ಶರಣು, ಏ ಶರಣು,
ಹಾಂ ಹೇಳ್ರಿ.
ಏನು ಮಾರ್ರೆ ಅಲ್ಲೇ ಕುಂತ ಮಾತಾಡ್ತೀಯ, ಅದು ಬರಾಕ್ತೇ ಇರಲಿಲ್ಲ ಏನ? ಏನು ಮಾತಾಡೋರಿಗೆ ವ್ಯಾಲ್ಯೂನೇ ಇಲ್ಲಾರ್ದಂಗೆ ಆಯ್ತು ಹೋಗು. ಆಯ್
ಏನಾತ ರೀ? ಬಂದೆ ತಡ್ರಿ. ಏನಾತ ರೀ?
ಏನಾರ ಏನಾಗತ್ತೆ ಮಾರ್ರೆ, ಮಾತಾಡಿದ್ರೆ ಏನು ವ್ಯಾಲ್ಯೂ ಇರ್ಲಾರ್ದಂಗೆ ಮಾಡ್ತೀರಿ ನಮಗೆ.
ಏ ರೀ, ನಾ ಏನು ಅಂದಿನಿ? ಕರೆದ್ರಿ ಬಂದೆ ಅಷ್ಟ. ಏನು ಅಂದಿನಿ ಹೇಳಿ ನಿಮ್ಗೆ?
ನೀ ನನಗೆ ಎಷ್ಟು ಟೈಮ್ ಕೊಡತ್ತೆ ಹೇಳಿ ನೋಡೋನು.
ರೀ ನಾ ಇಲ್ಲಿ ಇಲ್ಲೇ ಅದೇನಿಲ್ಲ ರೀ, ಎಲ್ಲಿ ಹೋಗಿನಿ ಹೇಳಿ ನಾನು?
ಹೆಂಗೆ ಶರಣು, ನಮಗೆ ಹೆಂಗೆ ಅನಿಸ್ತದೆ ನಮ್ಮ ಮನ್ಯಾಗ ಇರೋರಿಗೆ, ನೋಡಪ್ಪ ಇಷ್ಟು ದಿನ ನಾನು ದುಡಿತಿದ್ದೆ, ನನಗೆ ವ್ಯಾಲ್ಯೂ ಕೊಡ್ತಿದ್ಲು, ಈಗ ತಾ ಕೆಲಸ ಮಾಡಕತ್ತಾಳ, ನಮಗೆ ವ್ಯಾಲ್ಯೂ ಕೊಡ್ತಿಲ್ಲ ಅಂತ ಅನಿಸೈತೆ ನನಗೆ.
ಏ ರೀ, ದುಡಿಯೋದು ಪ್ರಶ್ನೆ ಇಲ್ಲ, ಕೇಳಿಲ್ಲ. ಇಷ್ಟು ದಿವಸ ನೀವು ಕೆಲ್ಸಕ್ಕೆ ಹೋಗಿದ್ರೆ ನಾನು ಚಿಂತ ಬಿಟ್ಟ ಮನ್ಯಾಗ ಆರಾಮಾಗಿ ಅಡುಗೆ ಮಾಡಿಕೊಟ್ಟು ನಿಮ್ಮ ಜೊತೆ ಕುಂದಿರ್ತಿದ್ದೆ. ಈಗೇನ ನೀವು ಕೆಲ್ಸಕ್ಕೆ ಹೊಂಟಿಲ್ಲ, ಈಗ ನಾನು
ಏ ಕೈ ತೆಗಿ ನೀ, ಇದೆಲ್ಲ ರಂಸು ಯಾರು ಮಾಡಕ್ಕೆ ಬರ್ಬೇಡ ಹತ್ತನ. ಹೌದು ಹೇಳಿರ್ತೇನೆ, ನೀ ನಂಗೆ ಟೈಮ್ ಕೊಡ್ತಿಲ್ಲ ಅಷ್ಟನ ಹೇಳೋದು.
ಈಗ ಇಬ್ರು ಹಿಂಗ ಖಾಲಿ ಕುಂತ್
ನೀನು ದುಡಿಯಾಕತ್ತಿ ಅಂತೇಳಿ ನಿನ್ನಲ್ಲಿ ಏನು ನಾನು ಕಾಣತೈತಂದ್ರೆ ಅದೇನು ಅಂತಾರಲ್ಲ, ಆ್ಯಟಿಟ್ಯೂಡ್ ಕಾಣತೈತಿ ನಿನ್ನ ಹತ್ರ ನನಗೆ.
ರೀ ನಾ ಯಾವಾಗಾರ ಹಂಗೆ ತೋರ್ಸಿ ನಾ ಏನು ಅಂದಿನಿ ಹೇಳಿ? ಇದಕ್ಕಿಂತ ಮುಂಚೆ ನೀವ ದುಡ್ದಾಕಿರಿಲ್ಲ.
ಒಳಗೊಳಗ ಒಳಗೊಳಗ ದುರಹಂಕಾರ ಇಟ್ಕೊಂಡ ಹೊರಗ ನನಗೆ ಚಂದದ ಮಾತಾಡತ್ತೆ ಅನಿಸ್ತೈತಿ ನನಗೆ. ಆಯ್ತಾ?
ನಾ ಏನು ಹೇಳ ಮಾರ, ಏನಾರ ತಿಳ್ಕೊ, ನಿಂಗೆ ತಿಳ್ದಂಗೆ ತಿಳ್ಕೊ. ನಾನೇನ ಒಂದು ಸ್ವಲ್ಪ ಅರ್ಜೆಂಟ್ ಇದ್ದು ಅವ್ನ ಹೊಲದ ಕೊಟ್ರೆ ಅಟ್ಲೀಸ್ಟ್ ಅವ್ರಿಗೆ ಜಲ್ದಿ ಹೊಳ್ಳಿ ರೊಕ್ಕ ಕೊಡ್ತಾರ, ಏನಾರ ಒಂದಿಟ್ಟು ರೇಷನ್ರ ತಂದ್ರತ್ ಏನಾರ ಮಾಡಿದ್ರತ್ ನಾ ಅನ್ಕೊಳತ್ತೀನಿ. ಮತ್ತು ನೀವು ಹಿಂಗೆ ತಿಳ್ಕೊಂಡ್ರೆ ನಾನು ಏನು ಹೇಳಿ ಹೇಳು?
ಇಷ್ಟು ದಿನ ನಾನು ದುಡಿದಿದ್ದೆ ದುಡಿದಿದ್ದೆ ನಾ ಹಿಂಗೆ ಅಂತಿದ್ನ?
ನಾ ಏನು ಅಂದಿನ ರೀ ನಿಮಗೆ?
ಮತ್ತು ನೀನು ಒದ್ರು ಮಠ ಬರಲ್ಲ, ಕೇಳೋ ಮಠ ಏನು ಕೊಡಲ್ಲ, ನಮ್ಮ ಜೊತೆ ಟೈಮ್ಸ್ ಮಾಡಲ್ಲ, ಹಾಂ ಕೆಲಸ ಮಾಡ್ತೀನಿ ಅನ್ನೋ ಒಂದು ಗರ್ವದಾಗಿರುತ್ತೆ ನೀನು. ಯಾವಾಗ ನೋಡ್ತಾ ಮಿಷನ್ ಟಾಕ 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 ತಲೆಯಾಗ ತಿರುಗ್ತಿರ್ತೈತೆ. ನಾನು ಇರ್ಲಿ ಬಿಡು ಇರ್ಲಿ ಬಿಡು ಅಂತಿರ್ತೇನೆ. ಅದಕ್ಕೆ ಯಾವುದಕ್ಕಾದೊಂದು ಲಿಮಿಟ್ ಇರ್ತೈತಿ. ಅತಿಯಾಗಿ ಅಮೃತ ಕೊಟ್ರು ಏನಾಗುತ್ತೆ, ವಿಷ ಆಗತ್ತೆ ಅದು. ಹಂಗೆ ಯಾವುದಕ್ಕಾದ್ರೂ ಲಿಮಿಟ್ ಇರ್ತೈತಿ. ಹಿಂಗೆ ಸುಮ್ಮನೆ ನಿಂತು ಬಿಟ್ರೆ
ನಾ ಏನು ಹೇಳಾರಿ, ಎಲ್ಲರೂ ನೀವೇ ಮಾಡ್ತಾ ಇರ್ತೀರ ನೋಡಿ. ಕರೆದ್ರಿ ಯಾಕಂತ ಕೇಳಕ್ಕೆ ಎದ್ದು ಬಂದೆ. ಇನ್ನು ಅಲ್ಲೇ ಕುಂತು ಕೇಳಿದ್ರ ಅಲ್ಲೇ ಕುಂತು ಕೇಳ್ತಿ ಅಂತಿ, ಇಲ್ಲಿ ಬಂದ್ರ ಇಲ್ಲಿ ಬಂದು ಹಿಂಗೆ ಅನ್ನಕತ್ತೀನಿ ನೋಡಿ. ನಾನು ನಿಮ್ಗೆ ಏನು ಮಾಡಿಲ್ಲ, ಏನು ಟೈಮ್ ಬಂದು ಕುಂತಿಲ್ಲ, ಓಕೆ ಬಿಡು. ಯಾಕಂದ್ರೆ ಅವು ಸ್ವಲ್ಪ ಅರ್ಜೆಂಟ್ ಇದ್ದು ಅಷ್ಟು ಹೊಲದ ಕೊಟ್ರೆ ಅವ್ರು ಒಂದು ದಿವ್ಸ ಏನಾರು ರೊಕ್ಕ ಕೊಡ್ತಾರ ಅಂತ ಅದಕ್ಕೆ ಹಂಗೆ ಮಾಡತ್ತಿದ್ದೆ ರೀ.
ಆಯ್ತು ಆಯ್ತು ಹೊಲಿ ಹೋಗಿ ಹೋಗಿ ಹೊಲಿ ಹೋಗಿ. ಹಿಂಗೆ ಅದ ಹೊಲಿಯಿಂದನೇ ಎಲ್ಲ ನಮ್ಮ ಜೀವನ ಐತಿ, ಹೊಲಿ ಹೋಗು. ನಾನೇನು ಅಂದಿಲ್ಲ ನಿನಗೆ, ನಾನು ಇಷ್ಟ ಹೇಳ್ತೀನಿ, ನಂಗೆ ಟೈಮ್ ಕೊಡ್ತಿಲ್ಲ ಅಂತೇಳಿ ಹೊಲಿ. ಹೌದು, ಇದಕ್ಕೆ ನಾನು ನನ್ನಿಂದ ತ್ರಾಸ ಆಗೋದು ಬೇಡ ನಿನಗೆ. ಹೊಲಿ, ನಾ ಕರೀದಿಲ್ಲ ನಿನ್ನ, ನಾ ಕರೆದು ಕೊಳ್ಳಿ ನೀನು ಜಲ್ದಿ ರೆಸ್ಪಾನ್ಸ್ ಮಾಡೋದಿಲ್ಲ. ಅದನ್ನೇ ಹೇಳಕ್ಕೆ ಬ ಅದನ್ನ ಈಗ ಬಂದು ಬಿಡು, ಅದನ್ನೇ ಹೇಳಕ್ಕೆ ಬಂದೆ ನಾನು.
ರೀ ಕರ್ಯಾನ ಬಂದಿನಲ್ಲ ರೀ.
ಅದನ್ನ ಹೇಳಕ್ಕೆ ಬಂದರೆ ನೀನು ಇಷ್ಟು ವಾಗ್ವಾದ ಮಾಡ್ತೀನಿ ನೋಡು. ಈ ಮೊದಲು ಇಷ್ಟು ವಾಗ್ವಾದ ಮಾಡ್ತಿರ್ಲಿಲ್ಲ ನೀನು.
ರೀ ನಾ ಏನು ಅಂದೆ ರೀ?
ಹೌದು, ಮಾತಿಗೆ ಮತ್ತೆ ಉತ್ತರ ಕೊಡೈತಿಯಲ್ಲ, ಮತ್ತೆ ಇದಕ್ಕೇನಂತಾರ, ಅಹಂಕಾರನ ಅಂತಾರ. ದುಡಿತೀನನ್ನೋ ಸೊಕ್ಕ, ಮತ್ತೇನಿಲ್ಲ, ದುಡಿತೀನನ್ನೋ ಸೊಕ್ಕ.
ಸುಮ್ಮಿದ್ರ ಸುಮ್
ನಾನು ದುಡಿಯಾಕತ್ತೀನಿ, ನಾನೆಲ್ಲ ಕೆಲಸ ಮಾಡಾಕತ್ತೀನಿ, ಇವ್ ಮನ್ಯಾಗ ಕೂತಾನ, ಇವ್ನಿಗೆ ಯಾಕೆ ನಾನು ಟೈಮ್ ಕೊಡಬೇಕು ಅತ್ತ ನಿನ್ನ ಮೈಂಡ್ ಒಳಗೆ ಓಡಾದೈತಿ. ಅದೇ ನೀನು ಹೊರಗೆ ತೋರ್ಸ್ಕೊಳಕತ್ತಿಲ್ಲ, ನಿಂದು ಆಟೋಮೆಟಿಕ್ ನನ್ ಕಾಣ ಕಾಣತೈತಿ ಸರ್, ನನ್ನ ಕಣ್ಣಿಗೆ ಕಾಣತೈತಿ ಅದು.
ಹಂಗ್ಯಾಕೆ ಅನ್ಕೊಳಕತ್ತೀರಿ? ನಾ ಯಾವಾಗ ಏನು ಅಂದೀನಿ ಹೇಳಿ ನಿಮ್ಗೆ?
ನೋಡು, ನಾ ಇರುತ್ತಿದ್ದಂಗೆ ಮಾತಾಡ್ತೀನಿ, ಹುಟ್ಟಿಸ್ಕೊಂಡು ಮಾತಾಡೋದು ನನಗೆ ಗೊತ್ತಿಲ್ಲ. ನಿನ್ನಲ್ಲಿ ನನಗೆ ಅದು ಕಂಡು ಬರತೈತಿ, ಕಂಡು ಬರತೈತಿ ನಾ ಹೇಳತ್ತೀನಿ. ಮುಂದೆ ನೀನು ಏನಾರ ತಿಳ್ಕೊ, ನನಗೇನು ಫರಕ್ ಬೀಳಲ್ಲ.
ಆಯ್ತು ಬಿಡು ಮಾರಾಯ, ನಿನ್ನ ಜೊತೆ ನಾ ಕುಂದಿರ್ತೀನಿ ತಗೋ ಹೇಳು.
ಇಲ್ಲ ಇಲ್ಲ, ನೀ ಕುಂದ್ರಾಕ್ ಹೋಗ್ಬೇಡ, ನಿನ್ನ ಕೆಲಸ ನೀ ಮಾಡ್ಕೊ ಹೋಗು, ನಿನ್ನ ಕೆಲಸ ನೀ ಮಾಡ್ಕೊ ಹೋಗು, ನಡೆದ್ಬಿಡು ನೀನು. ಬೇಕಾಗಿಲ್ಲ ಯಾರು ನನಗೆ ಏನು ಬಂದು ಕಿಶಂದ್ರೆ ಬಂದಿದ್ದನ್ನ ಏನಪ್ಪ ಪ್ರೀತಿಲೇ ಮಾತಾಡೋದು ಬಣ್ಣದ ಮಾತಾಡೋದು ಬೇಕಾಗಿಲ್ಲ. ನಾನು ನಡೆದು ಬಿಡ್ನಿ, ನಿಲ್ಲದು ಬೇ ಔಷಧಿ ಹೋಗಿಬಿಡಿ ನೀನು ಹೇಳ್ತಾನೆ ಅಲ್ಲಿಂದ. ನೋಡು ಎಷ್ಟು ಅವಸರ್ಲೆ ಹೋಗ್ತಾಳೆ ಹೋಗಂದ್ರೆ.
ಯಪ್ಪ ತಂದೆ ಪರಮಾತ್ಮ, ನೀನ ಕಾಪಾಡ್ಬೇಕು ನೋಡಪ್ಪ. ಯಪ್ಪ, ಏನು ಮಾಡ್ಬೇಕೋ ಏನು ಬಿಡ್ಬೇಕೋ ನನಗಂತೂ ಒಂದು ತಿಳಿಯವಲ್ತು. ಪಾಪ ನನ್ನ ಗಂಡಗ ಕೆಲಸ ಹೋಗಿ ಒಂದು ಎರಡು ತಿಂಗಳಾಗೈತಿ, ಹೋಲ್ ಬಿಡು, ನಂದನ ಹೆಂಗೆ ಮಷಿನ್ ಐತಿ, ಹಾಂ ಏನಾರ ಒಂದಿಟ್ಟು ದುಡಿದು ಒಂದು ಸ್ವಲ್ಪ ಮನೆ ನಡ್ಸಿದ್ರ ತನ್ಕಮಟ, ಆಮೇಲೆ ಅವ್ರವ್ರ ಪಾಡಿಗೆ ಅವ್ರು ದುಡ್ಡು ತಂದು ಹಾಕಿರ್ ಚಿಂತೆ ಇರಲ್ಲ ಅಂತ ನಾನು ಬಡ್ದ್ಯಾಡ್ ನಾ ಹೊಲ್ಯಾಕ ಕುಂತೀನಿ. ಇವ್ರಾರ ನನಗೆ ಹಿಂಗೆ ಅಹಂಕಾರಿ, ನಿಂಗೆ ಹೊಟ್ಟೆ ಮನಸ್ಸೊಳಗೆ ಒಂದೈತಿ, ಈಗ ಹೊರಗೆ ಒಂದೈತಿ ಅನ್ನಕತ್ತಾರ. ಏನು ಮಾಡ್ಬೇಕು ಏನು ಬಿಡ್ಬೇಕು ನನಗಂತೂ ಒಂದು ತಿಳಿಯವಲ್ಲಾಗೈತಿ ನೋಡು. ಅಲ್ಲ, ಇವತ್ತು ಒಂದು ಉಪ್ಪಿನ ಹಾಳು ಇರ್ಲಿಕ್ಕಂದ್ರೆ ಏನೂ ನಡೆಯಂಗಿಲ್ಲ. ಒಂದು ಉಪ್ಪು ಖಾಲಿ ಆದ್ರೆ ಒಂದು ಎಣ್ಣೆ ಖಾಲಿ ಆಗುತ್ತಾ, ಎಣ್ಣೆ ತರ್ಗೊಡ್ತಾವೆ, ಇನ್ನೊಂದು ಏನಾರು ಖಾಲಿ ಆಗುತ್ತಾ? ಇರ್ಲಿ ಬಿಡು ಪಾಪ ಬೇಜಾರ್ದಾಗ ಅದಾನ ನನ್ನ ಗಂಡ, ಹಾಂ ಹೋಗಿ ಸುಮ್ಮ ಫೋನ್ ನೋಡ್ಕೋತ ಕುಂತಿರ್ಬೇಕು. ನಾನು ಒಂದು ಅನ್ಕೊಂಡು ಬಡ್ಕೊಂಡು ನಾ ಹೊಲ್ಯಾಕ ಕುಂತೀನಿ ನೋಡುವ. ಈ ಅರ್ಜೆಂಟ್ ಅದಾವು, ಅರ್ಜೆಂಟ್ ಇದ್ದು ಹೊಲದ ಕೊಟ್ರೆ ಪಾಪ ಅವ್ರು ಒಂದು ನಾಲ್ಕು ದುಡ್ಡು ಕೊಡ್ತಾರೆ, ಏನಾರ ತಂದ್ರಾತ್ ರೇಷನ್ ಅಂತ ನಾ ಅಂತೀನಿ. ಇವ್ರು ನನಗೆ ಅಹಂಕಾರ ಹಿಂಗಂತಾರಲ್ಲ ಮರೆ, ಏನಪ್ಪ ಇದು? ದುಡಿಯೋರಿಗೆ ಕಾಲನ ಇಲ್ಲ ಅನ್ಸತ್ತೆ ನನಗೆ ಅನ್ಸಿದ ಮಟ್ಟಿಗೆ. ನಾನು ಇಷ್ಟು ಸಮಾಧಾನಲೇ ಇದ್ದು ನಾ ನಾ ಏನಾರ ಒಂಚೂರು ಜೋರಾಗ ಮಾತಾಡಿದ್ರೆ ಅವ್ರಿಗೆ ಹಂಗೆ ಅನಿಸ್ಬಾರ್ದು, ಮತ್ತು ನಾನು ಹೆಂಡ್ತಿ ನಾ ದುಡಿದು ಬಿಟ್ಟಿದ್ದಕ್ಕೆ ಹಿಂಗೆ ಜೋರು ಮಾತಾಡ್ತಾವಡ ಅನಿಸ್ಬಾರ್ದು ಅಂತ ನಾ ಇಷ್ಟು ಸಮಾಧಾನಲೇ ಮಾತಾಡಕ್ಕೆ ಕುಂತೀನಿ. ಅಷ್ಟು ಆದರೂ ಇವ್ರು ನನಗೆ ಹೊಳ್ಳಿ ಹಿಂಗೆ ಅನ್ನಕತ್ತಾರಲ್ಲ, ನನ್ನ ಏನಾರ ಮಾತಾಡಿರ್ಬೇಕು ಏನು? ನಿನ್ನ ಮನಸ್ನ್ಯಾಗ ಒಂದೈತಿ, ನೀ ಹೊರಗೆ ಒಂದು ಬೇರೆ ಥರ ಮಾತಾಡ್ತಿ ಅಂತ ಅನ್ನತ್ತಾರ ನೋಡು. ದೇವ್ರ ಬಲ್ಲ ನಾ ಹೆಂಗಿರ್ಬೇಕು ಏನು ಒಂದು ತಿಳಿಯವಲ್ತು ನನಗಂತೂ.
ಮನುಷ್ಯಾಗ ದುಡಿತನ ಅಷ್ಟೇ ವ್ಯಾಲ್ಯೂ, ದುಡಿ ನಿಲ್ಸಿದ ಮೇಲೆ ವ್ಯಾಲ್ಯೂ ಕಡಿಮೆ ಬಿಡ್ತೈತಿ. ಈಗ ಯಾವುದೋ ಒಬ್ಬ ಹುಡುಗ ಆಗಲಿ ಇಲ್ಲ ಇನ್ನು ಅದರ್ ವ್ಯಕ್ತಿ ಆಗಲಿ ದುಡ್ಕೊಂತಿರ್ಬೇಕು, ಅವಾಗ ಏನಾಗತ್ತಿ ಮನುಷ್ಯಾಗ ಕಿಮ್ಮತ್ತು ಇರತ್ತೆ ಮನ್ಯಾಗ. ಇಲ್ಲಿಕಂದ್ರೆ ಈಗ ನೋಡಿ ಎಷ್ಟು ಮಾತಾಡಕತ್ತೀನಿ, ಹೋಗಂದ್ಕೂಡ್ಲೆ ಹೋಗೇ ಬಿಟ್ಲು. ಮೊದಲ ಹೋಗಂದ್ರೂ ಹೋಗ್ತಿರ್ಲಿಲ್ಲ, ಕೈಲಿ ದಬ್ಬಿರು ಹೋಗ್ತಿರ್ಲಿಲ್ಲ. ಈಗ ಮಾತಾಡೋದಲ್ಲ ಅವಸರ್ಲೆ ಹೋಗ್ಬಿಡ್ತಾಳೆ. ಹ್ಞೂ ಇದೆಲ್ಲ ಏನಂತಾರಲ್ಲ, ಕಾಗಿ ಕುಂದ್ರದಕ್ಕ ಟೊಂಗಿ ಮುರಿದಕ್ಕ ಒಂದು ರೀಸನ್ ಅಂತಾರಲ್ಲ, ಆ ರೀತಿ ಎಲ್ಲರ ಕಣ್ಣಾಗ ಏನಾಗತ್ತೆ, ನಾನು ಹೀ ಒಂಥರ ಹೀಯಾಳ್ಸ್ಕೊಂಡು ನೋಡಿದರ್ ತಪ್ಪ ಅನ್ಸಾಯ್ತು ನನಗೆ. ಯಾವ್ದಾರು ಒಂದು ಜಾಬ್ ಹಿಡಿಬೇಕು, ಹಿಡಿದ ಕಿಶಂದ್ರೆ ಮತ್ತು ಮನೆಯನ್ನು ನಾನು ಹ್ಯಾಂಡ್ ಓವರ್ ತೊಗೋಬೇಕು. ಇಲ್ಲಿಕಂದ್ರೆ ಈ ಹೆಣ್ಮಕ್ಳ ಕೈ ಅಂತ ಗೊಂಬೆ ಆಗ್ಬಿಡ್ತೀವಿ ನಾವು.
ನಮ್ದು ಏನು ಏನು ಅನ್ಸ್ಬಿಡೈತೆ ಮನುಷ್ಯನಾಗ ಈಗ, ನಾನು ಕೆಲಸ ಮಾಡತ್ತೀನಿ, ನನ್ನ ನಾನು ನಾ ಹೇಳ್ದಂಗೆ ಕೇಳ್ಬೇಕು ಇವ್ರ ಮನ್ಯಾಗ ಅಂತ ಒಂದೊಂದು ದರ್ಪ ಬೆಳೆದೈತಿ ಇವರಲ್ಲಿ. ಹೆಣ್ಮಕ್ಳಿಗೆ ಒಟ್ಟ ಅಂದ್ರೆ ಒಟ್ಟ ಮುಂದೆ ಈ ರೀತಿ ಹೋಗಿ ಬಿಡ್ಬಾರ್ದು. ಅವ್ರ ಮನ್ಯಾಗ ಇಟ್ಕೋಬೇಕು, ಅವ್ರ ಮನ್ಯಾಗ ಕೆಲಸ ಮಾಡ್ಕೋತ ನಾವು ಹೇಳ್ದಂಗೆ ಕೇಳಬೇಕು. ಏನಂತೀನಿ, ಯಾವತ್ತು ಗಂಡು ಮಕ್ಳಿಗೆ ಒಂದು ವ್ಯಾಲ್ಯೂ ಇರೋದು ಯಾವತ್ತು ಡೌನ್ ಆಗಕ್ಕೆ ಹೋಗ್ಬಾರ್ದು. ನಾನು ಯಾವ್ದಾರು ಒಂದು ಕೆಲಸ ಹಿಡಿಬೇಕು, ಈಗೀಗ ಮತ್ತೆ ಮನ್ಯಾಗ ಹೆಂಗೈತೆ ಹಂಗೆ ಮನ್ಯಾಗ ಕುಂದರ್ಸ್ಬೇಕು, ಈಕಿನ ದುಡಿತೀನಿ ಅನ್ನೋ ಸೊಕ್ಕನ್ನು ಕರಗಿಸ್ಬೇಕು. ಮತ್ತೇನಾರ ಅಂದ್ಕೊಳ್ಳೆ ನೀನು ನನಗೆ ಹಂಗಂತಿ ಹಿಂಗಂತಿ ಅಂತಾಳೆ. ಇರಲಿ, ನನಗೊಂದು ಟೈಮ್ ಬರ್ತೈತಿ, ಆ ಟೈಮ್ದಾಗ ಹೇಳ್ತೇನಂತ ನಾನು.
ಅವ್ರು ಹೋಗೋಣ ಬಂದ್ಬಿಟ್ಟೆ ನಾನು ಹಂಗೆ. ಪಾಪ ಮತ್ತೇನು ಬೇಜಾರು ಮಾಡ್ಕೊಂಡ್ರೋ ಏನೋ. ನಾನಾ ಹೊಳ್ಳಿ ಹಿಂಗೆ ಬರ ಬರ ಬನ್ನಿ ಅಂದ್ರೆ ಮತ್ತೆ ಇನ್ನಟ್ಟು ಮನ್ಸಿಗೆ ಬೇಜಾರು ಮಾಡ್ಕೊತಾರೆ. ನೋಡೋಣ ತಡಿ, ಮಾತಾಡ್ಸೋಣ. ಏನಾರ ಬೇಕನ್ನ ಮಾಡ್ಯಾರ ಕೊಡ್ತೀನಿ ಒಂದಿಟ್ಟು. ರೀ ಯಾಕರೀ ಹಿಂಗೆ ಸೈಲೆಂಟಾಗಿ ಕುಂದಿರ್ತಿ?
ಯಾರು ಸೈಲೆಂಟ್ ಕೂತಾರ?
ನೀವ ನೀವು ಅಗಳೇ ಹಂಗಂದ್ರೆ ನಾ ಸುಮ್ಮ ಸ್ವಲ್ಪ ಸಮಾಧಾನ ಆಗಲಿ ಅಂತ ಹೋದೆ ನಾ.
ನಾನು. ಮತ್ತು ಅವಾಗ ನಾ ಮಾತಾಡ್ತೀನಿ, ಹೋಗಂದ್ರೆ ಹೋಗ್ಬಿಟ್ಟು
ನೀವು ಸಿಟ್ಟಾಗಿದ್ರಿ, ಸಮಾಧಾನ ಆಗಲಿ ಅಂತ ಹೋದೆ ನಾನು.
ನೀವು ಹೋಗ್ಬಿಟ್ರೆ ಸಮಾಧಾನ ಆಗತ್ತಾನ? ನೀವು ಹೋಗ್ಬಿಟ್ರೆ ಹಂಗೆ ಸಮಾಧಾನ ಆಗತ್ತಾನ?
ರೀ ಹಂಗ್ಯಾಕೆ ಸಿಟ್ಟು ಸಿಟ್ಟು ಮಾಡ್ತೀಯಾ?
ಏ ನೀನ್ ಇದನ್ನೆಲ್ಲ ನೈಸ್ ಮಾಡೋರು ನಮ್ಮ ದುಡ್ಡು ಇರ್ತಾನ.
ನೀ ಎಷ್ಟು ಸಿಟ್ಟು ಮಾಡಿದ್ರು ನಾ ಆಗಲ್ಲ, ಸಿಟ್ಟಾಗಲ್ಲ.
ನಾ
ನಂಗೆ ಗೊತ್ತು ನೀ ಹೆಂಗಂತ ಹೇಳಿ.
ನಿನ್ನ ಹತ್ರ ನಾ ಹೇಳ್ತೀನಿ ಕೇಳು, ಪದೇ ಪದೇ ಹೇಳ್ತೀನಿ, ದುಡಿತೀನಿ ಅನ್ನೋ ಒಂದು ಸೊಕ್ಕ ಹೆಚ್ಚಾಲದೈತಿ ನನ್ನ ಕಡೆ. ಏನಂತೀನಿ, ಕರ್ಗಿಸ್ತೀನಿ ಇದನ್ನು ಇವತ್ತೆಲ್ಲ ನಾಳೆ ಕರ್ಗಿಸ್ತೀನಿ. ಇವತ್ತ ಟೈಮ್ ನೀನು ಚಲೋ ಐತಿ, ನಾಳೆ ನನಗೆ ಚಲೋ ಇರ್ತೈತಿ.
ರೀ ನಿಮಗೆ ಯಾಕೆ ಹಂಗೆ ಅನ್ಸಕತ್ತೈತೆ ಅಂದ್ರ ನಿಮ್ಮ ಮನ್ಸಿಗೆ ನೀವು ಅನ್ಕೊಳಕತ್ತೀರಿ, ನಾ ಕೆಲಸ ಮಾಡೋದು ಬಿಟ್ಟ ನಾ ಮನ್ಯಾಗ ಕುಂತೀನಿ.
ಏನಂತೀನಿ, ನನ್ನ ಟೈಮ್ ಸರಿ ಇದ್ದ ನಾನು ನಿನಗೆ ಹೇಳ್ತೀನಂತ. ನಾ ನಾ ಏನೂ ಅನ್ಕೊಳಕತ್ತಿಲ್ಲ. ನೀನು ಏನು ಮಾಡಕತ್ತಿ ನನಗೆ ಆನ್ ಗ್ರೌಂಡ್ ಕಾಣೋದಿಲ್ಲ ಕಣ್ಣಿಗೆ. ನಾ ಯಾಕೆ ಅನ್ಕೊಳ್ಳಿ,
ನೀವು ಹಂಗೆ ಅನ್ಸಾಕತೈತಿ, ನೀವು ಅದಕ್ಕೆ ಹಂಗೆ ಮಾಡತ್ತೀರಿ.
ನಾ ಯಾಕೆ ಅನ್ಕೊಳ್ಳಿ? ನೀನು ಮಾಡೋದು ನನ್ನ ಕಣ್ಣಿಗೆ ಕಾಣತೈತಲ್ಲ, ಮತ್ತೆ ಅನ್ಕೊಳ್ಳಿ ನಾನು? ನೋಡು ಹೆಂಗೆ ಹಲ್ ಕಟ್ಟಾಗೈತಿ ಒಳಗೆ.
ಯವ್ವ ನಾ ಹಂಗೆ ಅನ್ನತಿಲ್ಲ. ನೀನು
ಏ ಸ್ಮೈಲ್ ಕೊಡಕ್ಕೆ ಹೋಗ್ಬೇಡ ಹೇಳ್ತಾನ. ನಾ ನಾನು ತಲೆ ಕಟ್ರೆ ನಾನು ಹೊಡೆದು ಬಿಡ್ತೇನೆ ಆಮೇಲೆ.
ನೀ ಹೊಡಿ, ಒಂದ್ ಬಿಟ್ಟು ಹತ್ತು ಹೊಡಿ, ನಾ ಹೊಡ್ಸ್ಕೊತೇನೆ.
ಸುಮ್ಮನೆ ಇದು ಮಾಡಕ್ಕೆ ಹೋಗ್ಬೇಡ. ಬೆನ್ನು ಕೊಟ್ರೆ ಹೊಡೆಯಷ್ಟು ಇದು ಹಿಡಿನ ಅಲ್ಲ ತಿಳ್ಕೋದನ್ನು.
ಥೋ ಥೋ ಥೋ.
ಹೋಗಂದ್ರೆ ಹೋಗ್ಬಿಟ್ಟಲ್ಲ.
ರೀ ನೀವು ಸಿಟ್ಟಾಗಿದ್ರಿ ಅಂತ ಹೋದ್ನ್ಯಾ, ಒಂದ್ ಸ್ವಲ್ಪ ಸಮಾಧಾನ ಆಗ್ಲಿ. ನಾ ಏನಾರ ವಾದ ಹಾಕಿನಿ ಅಂದ್ರ ಮತ್ತೆ ಬೇಜಾರ್.
ಯಾವ್ದೊಬ್ಬ ಮನುಷ್ಯ ಮಾತಾಡಕತ್ರ ಹೋಗ್ಬಿಟ್ರೆ ಸಿಟ್ಟಾಗಿದ್ದು ಕಡಿಮೆ ಬಿಡೋದನಾಗಿಂದಾಗ ಇದ ಮಾತನ್ನ ಅವಾಗ ಅನ್ಬೋದಾಗಿತ್ತಲ್ಲ ನೀನು, ಅನ್ಬೋದಾಗಿತ್ತಲ್ಲ. ಈಗ ಬಂದ್ ಮತ್ ನೀ ನಾಟಕ ಮಾಡೈತಿ ಅನ್ಸತ್ ನೋಡ್ ನನಗೆ.
ರೀ ಯಾಕ ಮಾತಿಗೆ ಮಾತಿಗೆ ಹಿಂಗ ಅನ್ನತಿ?
ನನಗೆ ನೀ ನಾಟಕ ಮಾಡೈತಿ ಅನ್ಸತ್ತ,
ನಾ ಇದಕ್ಕಿಂತ ಮುಂಚೆ ಹೆಂಗಿದ್ದೆ ಹೇಳು?
ನೀ ದುಡಿದೇನೋ ಸೊಕ್ಕ ತೋರ್ಸತ್ತೆ ಅನ್ಸತ್ ನನಗೆ.
ಅಲ್ಲ, ಇದಕ್ಕಿಂತ ಮುಂಚೆ ನಾ ಹೆಂಗಿದ್ದೆ,
ಚಲೋ ಐತಿ, ಅವಾಗ ಏನ್ ಅಂದಿದ್ದೆ ನಿನಗ?
ಈಗೇನಾಗೈತಿ?
ನೀ ಚಲೋ ಇಲ್ಲ ಈಗ, ನೀ ದುಡಿತ ನೋಡಿ ಅಂತ ಅಹಂಕಾರ ಐತಿ.
ಮರಯ್ಯ ನಿನಗೆ ಯಾವಾಗ ಏನ್ ತೋರ್ಸಿನಿ ಹೇಳ? ಅಹಂಕಾರ ಏನ್ ತೋರ್ಸಿನಿ?
ನಾ ಕರೆದ್ರೆ ಜಲ್ದಿ ಬರಲ್ಲ, ನಾ ಕೇಳಿದ ಐಟಮ್ ಜಲ್ದಿ ಮಾಡಿ ಕೊಡಲ್ಲ, ಏನು ಕೇಳ್ಕೊಂಡು ರೆಸ್ಪಾನ್ಸ್ ಮಾಡಲ್ಲ. ಮತ್ತೆ ಇದಕ್ಕಿದ್ ಏನ್ ಬೇಕು? ಇದಕ್ಕೆ ಅಹಂಕಾರ ಅಂತಾರ, ಮತ್ತೇನಂತಾರ? ಸೊಕ್ಕ ಅಂತಾರ. ಇದಕ್ಕೆ ಇಂಗ್ಲೀಷ್ನ ಹೇಳನ ಆಟಿಟ್ಯೂಡ್ ಅಂತಾರ.
ನಿಮಗೇನ್ ಬೇಕು ಹೇಳ, ಮಾಡ್ಕೊಡ್ತೀನಿ ರೀ. ಕೆಲಸ ಇತ್ತಂತೆ ಕೆಲಸ ಇತ್ತಂತ ಹೇಳಿ ಕುಂತಿದ್ದೆ ಬಿಡು.
ಈಗ ನಾ ಹೇಳಿದ ಮೇಲೆ ನಾ ಅಂದ್ರೆ ಎಲ್ಲಿ ಮಟನ್ ಹೇಳಂಗಿಲ್ಲ, ಎಲ್ಲಿ ಮಟನ್ ನೀ ಬಂದು ಕೇಳಂಗಿಲ್ಲ, ಮಾಡಂಗಿಲ್ಲ. ಇದಕ್ಕಿಂತ ಮುಂಚೆ ಕೇಳ್ತಿದ್ದಲ್ಲ, ಈಗ ಕೇಳ್ತಿಲ್ಲ ನೀನ?
ಇದಕ್ಕಿಂತ ಮುಂಚೆ ನಾನು ಖಾಲಿನ ಇರ್ತಿದ್ದೆ, ಅದಕ್ಕೆ ಏನಾರ ಏನಾರ ಕೆಲಸ ಮಾಡಾಕ.
ಅಂದ್ರ ನೀ ಹೇಳುದೇನ, ಇದಕ್ಕಿಂತ ಮುಂಚೆ ನಾ ಖಾಲಿ ಇರ್ತಿದ್ದೆ, ಈಗ ನೀ ಖಾಲಿ ಇದ್ದಿ, ನಾ ಯಾಕೆ ನಿನಗೆ ಮಾಡಿ ಕೊಡ್ಲಿ ಅನ್ನೋ ಮಾತು ಹೇಳಕತ್ತಿ ಅಲ್ಲ? ಹೌದಲ್ಲ? ನೋಡು, ಇದು ಇದ್ದಂಗಡ್ರಿ ಹ್ಯಾಂಗ ಮುಖ ಕೆಳಗೆ ಹಾಕ್ತೀನಿ ನೀನು.
ನಾನು ಏನು ಮಾತಾಡಿದ್ರು ನಾನು ಏನು ಮಾತಾಡಿದ್ರು ನೀವು ಅದಕ್ಕೆ ಹಿಡಿಯತ್ತೀರಿ.
ಅರ್ಥ ಆಗತ್ತೆ ನನಗೆ, ನನಗೆಲ್ಲ ಅರ್ಥ ಆಗತ್ತೆ. ನೀನು ಏನು ಮಾತಾಡ್ಬೇಕಂತ ಬಂದು ಏನು ಮಾತಾಡತ್ತಿ, ಹ್ಯಾಂಗೆ ನನಗೆ ಹೇಳಸೈತೆ ಅಂತೇಳಿ. ಇರ್ಲಿ,
ನಾನು ನಿಮಗೆ ಏನಾರ ಮಾಡಿಕೊಡ್ಲನಂತ ಕೇಳಾಕ ಬಂದೀನಿ ರೀ.
ನಾನು ನಾನೇನು ಕೇಳ್ತೀನಿ ನಿನಗೆ, ಇದಕ್ಕಿಂತ ಮುಂಚೆ ಆದ್ರೂ ಇದನ್ನ ಮಾಡ್ತಿದ್ದಲ್ಲ ನೀನು, ಈಗ ಯಾಕೆ ಹಂಗೆ ಮಾಡ್ತಿಲ್ಲ? ಈಗ ಏನಾದ್ರು ಕೇಳಿದ್ರ ನಾನು ರೇಷನ್ ತರಬೇಕು, ನಾನು ಮನೆ ನಡೆಸ್ಬೇಕು, ನಾನು ಅದನ್ನು ತರಬೇಕು, ನಾನು ಇದನ್ನು ತರಬೇಕು, ನಾನು ಹೊಲಿಬೇಕು. ಹಾಂ, ಹಗಲತ್ತ ರಾತ್ರಿ ಸರಿ ಅದೇನು ಮುಟ್ಟಕ್ಕೆ ಹೋಗ್ಬೇಡ ನೀನು. ಹಗಲತ್ತ ರಾತ್ರಿ ಎಲ್ಲ ನೋಡ್ರಿ ಮಿಷಿನ್ ಒದರ್ಸತ್ತಿ. ನಾವು ಹೊರಗೆ ಕೆಲಸ ಮಾಡಿ ಬಂದೆ ಅವಾಗ ನಿಮಗೆ ಟೈಮ್ ಕೊಡ್ತಿರ್ಲಿಲ್ಲ ಅವಾಗ. ಏನು ದೊಡ್ಡ ಯಾರು ಕೈಲಾರ ಮಿಷಿನ್ ಕಲ್ತು ಬಿಟ್ಟಾಳಿಕೆ ದುಡಿತೀನ ಅನ್ನೋ ಒಂದು ಇದು ನಿನ್ನ ಹತ್ರ ಭಾಳ ಒಳ್ಳೇದಲ್ಲ ಇದು. ಭಾಳ ದಿನ ಇರಂಗಿಲ್ಲ ಏನಂತ ಕೇಳ, ನಿನಗೆ ಹೇಳತ್ತಿದ್ ನಾನು.
ಮುಗೀತಾ ಮುಗೀತಾ ಮಾತಾಡೋದು ಮುಗೀತಾ?
ಮುಗುದಿಲ್ಲ. ಏನು ಮಾಡಕ್ಕೆ ಏನು ಮಾಡಕ್ಕೆ?
ಮುಗಿದ್ಮೇಲೆ ಏನು ಏನು ಬೇಕು ತಿನ್ನಾಕಂತ ಕೇಳಾಕ ಬಂದೀನಿ.
ನಾನು ಮುಗಿದಿಲ್ಲ, ನಾನು ಮುಗಿದಿಲ್ಲ, ನಾನು ಮುಗಿದಿಲ್ಲ, ನನಗೇನು ಬೇಕಾಗಿಲ್ಲ, ನನಗೇನೇನು ಬೇಕಾಗಿಲ್ಲ,
ಜ್ಯೂಸರ್ ಮಾಡ್ಕೊಂಬರ್ಲ?
ಬೇಕಾಗಿಲ್ಲ. ಕನ್ನಡದಾಗ ಹೇಳ್ತೀನಿ, ಬೇಕಾಗಿಲ್ಲ. ಪದೇ ಪದೇ ಕೇಳಿಕೆ ನನಗೆ ತಲೆ ಹಾಪ್ ಮಾಡ್ಬೇಡ. ಹಾತ್ನ ಹ್ಞೂ ಒದ್ರಿದ್ರೆ ವ್ಯಾಲ್ಯೂ ಇಲ್ಲ. ಹೋಗೊಂದ್ ಕಡೆ ಹೋಗ್ಬಿಟ್ಟಲ್ಲ, ಮತ್ತೆ ನೈಸ್ ಮಾಡಕ್ ಬಂದಾಳ ಈಗ. ಹ್ಞೂ ಬರ್ತಿ ಏನ ಬರ್ತಿ, ಅವಾಗ ಹೇಳ್ತೇನೆ ನಾನು ನಿನಗೆ. ನಾವು ಮನಸ್ಸು ಮಾಡ್ರೆ ಏನು ಮಾಡ್ಬೋದಂತೆ ತೋರಿಸ್ತಾನೆ ನಿನಗೆ. ಹೆಣ್ಮಕ್ಳ ಮೇಲೆ ದಬ್ಬಾಳಿಕೆ ಮಾಡಕ್ಕೆ ಪರವಾಗಿಲ್ಲ ನನಗೆ. ಹೋಗಿ ಎದ್ದೋಗ್ ನಡೀಲ್ಲ, ತೋರ್ಸಕ್ಕೆ ನಿನ್ನ ಮುಖ ನನಗೆ. ಊರಾಗೆಲ್ಲ ಕೆಲಸ ಮಾಡ್ತಾಳೆ. ಹೋ, ನೀನು ಹೊಲಿಗೆ ಜೋಡಿನ ಮಾಡೋ ನೀ ಕೆಲಸ.
ಎಲ್ಲಿ ಹೋಗ್ಲಿ ಅಗಳೇ ಹೋಗಣ ಹೋಗಿ ಹೋಗಾಳನ ಹೋಗಾಳ ಹೋಗಾಳ ಅಂದ್ರಿ.
ಹೊಲಿಗೆ ಹೊಲಿ ಹೊಲಿಗೆ ಹೊಲಿದಲ್ಲ ನೀನು. ನೀನು ಯಾವಾಗ ಒಂದು ಎರಡು ಮೂರು ದಿವಸ ನೋಡೋದು, ನೀನು ಅದ್ರಾಗ ಬಿಸಿ ಬಿಟ್ಟಲ್ಲ, ದುಡಿತಿ ದುಡಿಯಾಗೈತಲ್ಲ ನೀನು. ಹ್ಞೂ, ಹೋಗ್ಬಿಡು. ಹೇಳ್ಬೇಕನ್ನತೈತಿ ಈಗ, ಹೇಳ್ಬೇಕ.
ಹೋಗೋಣ. ಏ ಮಾರಾಯ, ಸರದ್ ಕುಂತೀನೋ ಮಾರಾಯ, ಎಂತ ಕರಮ.
ಹ್ಞೂ ಹ್ಞೂ
ಸರದ್ ಕುಂತೀನಿ ಈ ಕಡೆ ಕಾಲ್ ಎತ್ಕೊಂಡು.
ಗೊತ್ತಾಗೈತೆ ನನಗೆ.
ಅಗಳೇ ಹೋಗೋಣ ಹೋಗಿನ ಅಂತ ಹೇಳಿ ಭಯಕತ್ರ ಅಂತ ಹಿಂಗ್ ಸರದ್ ಕುಂದ್ರಾಕತ್ತೀನಿ ಅಷ್ಟ.
ಇಲ್ಲ ಇಲ್ಲ, ಕಾಣದವ ನನಗೂ ಕಾಣ್ತೈತಿ ಏನು ಮಾಡ್ತೇನೆ ಅಂತೇಳಿ. ಏನಾಯ್ತೇನೆ? ಹ್ಞೂ ಆದ್ರೆ ಒಂದು ಮಾತು ಹೇಳ್ತೀನಿ ತಿಳ್ಕೊ, ಭಾಳ ಒಳ್ಳೇದಲ್ಲ. ಏನಾಯ್ತೇನೆ, ಭಾಳ ಒಳ್ಳೇದಲ್ಲ.
ಸಿಗ್ತಿ ಅವಾಗ ಹೇಳ್ತ ನಾನು ನಿನಗೆ. ನಡೆದು ಬಿಟ್ಟೀನಿ. ನೀ ಇಲ್ಲೇ ಕೂತ್ಬಿಟ್ಟಿದ್ರೆ ನಾ ಏನಾರ ಏನಾರ
ನಾನು ಎತ್ತಿ ಹೊಡೆದು ಹೊರಗೆ ಹಾಕಿರು ಹೋಗಲ್ಲ ಅಂತ ನಾ ಇಲ್ಲೇ ಕುಂತ
ನಾನೇ ಹೋಗ್ತೀವಿ ನೋಡು, ನಾನೇ ಹೋಗ್ತೀವಿ ನೋಡು.
ರೀ. ಹಿಂಗೆ ಯಾಕೆ ಮಾಡಕತ್ತೀಯ? ನಾ ಏನಾರ ಅನ್ನಕತ್ತೀನಿ ಹೇಳು.
ಇಲ್ಲ,
ನಾನು ಏನಾರ ಅಂದೆ ಹೇಳು ನಿಮ್ಗೆ?
ನನಗೆ ನನ್ನ ಮೈಂಡ್ ಒಳಗೆ ಓಡಾಕತ್ತಿದ್ ಒಂದ, ನಾ ದುಡಿತೀನಿ, ನೀನು ಹಾ ನೀ ದುಡಿತೀನಿ ಅನ್ನೋದು ನೀ ನನ್ನ ಮುಂದೆ ಹೊಡೆದೆ, ನೀನು ನನ್ನ ಮುಂದೆ
ಯಾರು ನಾ ಹಂಗನ್ನತ್ತೇನೆ? ನಾ ನಿಮ್ಗೆ ಏನು ತೋರ್ಸಿದ್ನೆ ನಂಗೆ? ನಾ ಏನು ಸಿಟ್ಟು ಮಾಡಿದ್ನೋ ನಿಮ್ಗೆ? ಏನಾರ ಅನ್ಯೋ? ಆ ಏನಾರ ನಿಮ್ಗೆ ಕೇಳಿದ್ರೆ ಕವ ಕವ ಮಾಡಿದ್ನೋ? ಯಾವಾಗಾರ ನಾ ದುಡ್ಯಾಕತ್ತೀನಿ, ನೀ ಬಂದು ಖಾಲಿ ಕುಂತಿ ಮನ್ಯಾಗ, ನಾ ನಾನಾ ದುಡ್ಡು ಹಾಕಾಕತ್ತೀನಿ ಅಂತ ನಾ ಏನಾರ ಅನ್ಯ ನಿಮ್ಗೆ?
ಅದನ್ನ ಮಾಡ್ಬೇಕು. ಅದನ್ನ ಮಾಡ್ಬಿಡು. ಈಗ ಮಾತಾಡಿದಕ್ಕೆ ಹೆಂಗಾದ್ರು ಮಾತಾಡಿದಕ್ಕೆ ಹೆಂಗಾದ್ರು ರೆಸ್ಪಾನ್ಸ್ ಮಾಡ್ತಿಲ್ಲ, ಅದನ್ನೊಂದು ಮಾಡ್ಬಿಡು.
ನಾ ಅಂದಿನ ಅಂತ ಕೇಳತ್ತೀನಿ
ಕವಕ ಮಾಡೋದು ಎಷ್ಟು ತುಳಿತು, ಮಾಡ್ಬಿಡು ಕವಕ ಅಂತೇಳಿ. ಅವಾಗ ನಾ ಹೇಳ್ತೇನೆ ಏನಂತೇಳಿ. ಒಬ್ಬ ಮನುಷ್ಯ ಒಬ್ಬ ಮನುಷ್ಯ ನಾನು ಬ್ಯುಸಿ ಇದ್ದ ನಿನಗೆ ಟೈಮ್ ಕೊಡ್ತೀನಿ, ನೀನು ಬ್ಯುಸಿ ಇದ್ದ ನನಗೆ ಟೈಮ್ ಕೊಡ್ಬೇಕು.
ರೀ. ಹಂಗೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ ಪ್ಲೀಸ್ ರೀ. ನಿಮಗೆ ಕೊಟ್ಟಿಲ್ಲ ನಾ,
ಕೆಲಸ ಎಲ್ಲರೂ ಮಾಡ್ತಾರೆ, ಕೆಲಸ ಎಲ್ಲರೂ ಮಾಡ್ತಾರೆ. ಮಾತುಕತೆ ಇರ್ಲಾರ ಕೆಲಸ ತೊಗೊಂಡು ಏನು ಮಾಡ್ತಿ
ನಿಮಗೆ ಏನು ಟೈಮ್ ಕೊಟ್ಟಿಲ್ಲ ನಾನು.
ನೀನು? ನನಗೆ
ಎಲ್ಲ ಅಡುಗೆ ಮಾಡ್ಕೊಡ್ತೀನಿ, ನೀವು ಏನು ಅಂತೀರ ಅದು ಮಾಡ್ಕೊಟ್ಟಿನಿ ಎಲ್ಲ. ಈಗ ಜಸ್ಟ್ ನೀವು ಹೋಗಿ ಹೋಗಿ ಅನ್ನಕತ್ತಿ, ಸ್ವಲ್ಪ ಸಮಾಧಾನ ಆಗ್ಲಿ ಬಿಡ ಅಂತ ಹಂಗ ಸುಮ್ಮ ಹೋದೆ ನೋಡೋಣ.
ಹೌದು, ಒಂದು ನಾನು ಸ್ವಲ್ಪ ದಿನ ನೋಡತ್ತೀನಿ ನಿನ್ನ ಹತ್ರ, ನಾನು ಈ ಕೆಲಸ ಮಾಡೋದಿಲ್ಲ ನನಗೆ ಗೊತ್ತೈತಿ, ಹೌದಾ? ನಿನಗೆ ಒಂದು ಸ್ವಲ್ಪ ದಿನ ನೋಡತ್ತೀನಿ, ರೊಕ್ಕದು ಬಂದಾವು, ನನ್ನ ಮನ್ಯಾಗ ಖಾಲಿ ಕೂತಿರ್ತೀನಿ, ಎಲ್ಲಿ ಹೋಗಿರಂಗಿಲ್ಲ, ಒಂದು ಸ್ವಲ್ಪ ಎದಕ್ಕಾರ ತಗೋರಿ ಅಂತೇಳಿ ನಾನು ಕೇಳಾರ್ದ ನೀನು ನನಗೆ ರೊಕ್ಕ ನೀ ಕೊಟ್ಟಿಯ ನನಗೆ ತಂದ, ನಾನು ನಿನಗೆ ಕೊಡ್ತಿರ್ತೀನಿಲ್ಲ, ನೀನು ಎದಕ್ಕಾರ ಖರ್ಚು ಬರ್ತಾ ಇಟ್ಕೊಂತ ನೀನು ಏನಾರು ತಂದು ನನಗೆ ಕೊಡ್ತಿ?
ಏ ಮರ, ಅಲ್ಲೇ ನಿನ್ನ ಪರ್ಸ್ನಾಗ ಇಟ್ಟಿನಿ ನಾನು. ಥೋ ಥೋ ಥೋ, ನಾನ್ ತಂದು ಕೊಟ್ರೆ ನೀ ಹಿಂಗೆ ತಪ್ಪು ತಿಳ್ಕೊತಿ ಅಂತ ಸೀದಾ ಒಯ್ ನಿನ್ ಪರ್ಸ್ನಾಗ ಇಟ್ಟಿನಿ ನಾನು.
ತಪ್ಪಾಗಿ ತಿಳ್ಕೊತೀನಿ, ನೀ ತಪ್ಪಾಗಿ ತಿಳ್ಕೊತೀನಿ ನಾನು.
ಹೊರಗೆ ಹೋದ್ರ ಬರ್ತಾವಂತ ನಿನ್ ಪರ್ಸ್ನಾಗ, ನಾನ್ ನನ್ರಾಗ ಇಟ್ಕೊಂಡಿಲ್ಲ.
ಇಲ್ರಿ, ನೀ ಹಿಂಗ ಅನ್ಬೋ ನೀನು ಹಿಂಗ ಅನ್ಬೋದಲ್ಲ ರೀ, ನನ್ನ ಹತ್ರ ಇದ್ರೆ ಕಳಿತಾವ, ನಿಮ್ಮ ಹತ್ರ ಇಟ್ಟೋರ್ ಅಂತೂ ನಾನು ಕೊಡ್ಬೋದಲ್ಲ. ಕೊಡ್ಬೇಕನ್ನೋರು ಹೆಂಗಾರ ಕೊಡ್ತಾರ, ಹೌದಾ? ನಾ ತಪ್ಪು ತಿಳ್ ಜಗಳ ತಗೋಬೇಕಂತ ಹೇಳ್ತಿಲ್ಲ ನಿನಗ, ನಿನ್ನ ಮೈಂಡ್ನಾಗ ಏನು ನೋಡೋದೈತಿ ಅದನ್ನ ಹೇಳ್ತೀನಿ ನಾನು ನಿನಗ.
ನಿಮ್ಗೇನ ನೀವು ಒಟ್ಟು ಜಗಳ ತಕೋಬೇಕಂತ ಕುಂತೀರನ? ಹ್ಮ್ ನಾನು ನನ್ನ ಪರ್ಸ್ನಾಗ ಇಟ್ಕೊಂಡ್ರ ನೀನ ಎಲ್
ನನ್ನ ಪಾಕೆಟ್ ಖಾಲಿ ಐತಿ, ಹೌದಾ? ನನ್ನ ಪಾಕೆಟ್ ಖಾಲಿ ಐತಿ ಗೊತ್ತಿದ್ರು, ನಿನ್ನ ಹತ್ರ ದುಡ್ಡಿದ್ರು ನೀನು ಸುಮ್ ಕುಂದ್ರೈತೆ ಅಂದ್ರೆ ಏನು ಮಾತಿನ ಅರ್ಥ? ಇವ್ ನನಗೆ ಕೇಳಿ, ಇವ್ ನನಗೆ ಕೇಳಿ, ಯಾರ ಏನು ತೋರಿಸ್ತಿ?
ರೀ ನಿಮ್ಮ ಪ್ಯಾಕೆಟ್ ತ ನಿಮ್ಮ ಪ್ಯಾಕೆಟ್ ತಂದು ತೋರಿಸ್ಲಾನ? ತಂದು ತೋರಿಸ್ಲಾ ನಿನ್ನ ಪ್ಯಾಕೆಟ್? ನಾನು ತರ್ತಂಗಪ್ಪ.
ಬೇಕಾಗಿಲ್ಲ ನನಗೆಲ್ಲ ಇದು.
ನಾನು ನನ್ನ ಪ್ಯಾಕೆಟ್ದಾಗ ಇಟ್ಕೊಂಡ್ರ ಮತ್ತೆ ನೀ ಇದನ್ನ ಮಾಡ್ತಿ ಅಂತ ನಿನ್ನ ಪ್ಯಾಕೆಟ್ದಾಗ ತಂದಿಟ್ಟಿನಿ.
ಇದನ್ನೆಲ್ಲ ಡ್ರಾಮಾ ಬಿಡು, ಇಂಥ ಡ್ರಾಮಾ ಎಲ್ಲ ಭಾಳ ನೋಡಿ ನಾನು ಏನಾಗ್ತೀನಿ ಈ ಸೀರಿಯಲ್ದಾಗದು ನೋಡಿ ನಾ ಇಂಥ ಡ್ರಾಮಾಗಳು. ಇದನ್ನೆಲ್ಲ ನನ್ನ ಮುಂದೆ ಕಲ್ಸಕ್ಕೆ ಬರಬೇಡ.
ಸೀರಿಯಲ್ದಾಗ ನೋಡಿ.
ಏನೂ ಇಲ್ಲ ನನ್ನ ಪರ್ಸ್ನಾಗ. ಇದನ್ನೆಲ್ಲ ಇದನ್ನೆಲ್ಲ ಡ್ರಾಮಾ ಮಾಡಕ್ಕೆ ಹೋಗ್ಬೇಡ ನೀನು.
ಇದ್ದು ಅಂದ್ರೆ ಏನು ಕೊಡ್ತಿ ಈಗ?
ಏನು ಹಾಂ ಏನೈತೆ ಅದ್ರಾಗ?
ಇದ್ದು ಅಂದ್ರೆ ಏನು ಕೊಡ್ತಿ? ಹ್ಞೂ ತೋರ್ ನೋಡ್ರಿ, ನಾನು ಸುಳ್ಳು ಹೇಳ್ದಂಗೆ ಅನ್ಸುತ್ತೆ ನೋಡಿ.
ಎಲ್ಲ ನೋಡಿ ತಗೋ ನಾನು.
ಹೊರಗು
ಏನೈತೆ ಅದ್ರಾಗ? ಏನೂ ಇಲ್ಲ, ಖಾಲಿ ಖಾಲಿ ಐತಿ. ಏನೈತೆ ಅದ್ರಾಗ?
ಈಚೆ ಕಡೆ ತೆಗಿ.
ಈಗ ಇಟ್ಟಿರ್ಬೋದು ನೀನು.
ಈಗ ಇಟ್ಟಿನಿ.
ಹೌದು, ಈಗ ಇಟ್ರು
ನಂಗೆ ಯಾವಾಗ ರೊಕ್ಕ ಕೊಡ್ತ ತಂದ ಕೊಟ್ಟಾರ ಅವಾಗನ ಇಟ್ಟಿನಿ. ಹೊರಗೆ ಹೋದ್ರ
ಈಗ ಇಟ್ಟಿರ್ಬೋದು ನೀನು ರೊಕ್ಕ.
ನೋಡಿ, ಎಲ್ಲದಕ್ಕೂ ಒಂದು ಹೇಳ್ತೀನಿ ನೋಡು.
ಇವ್ ಇವ್ ಜಗಳ ತೆಗಿತಾನಂತೇಳಿ ಈಗ ಇಟ್ಟಿರ್ಬೋದು ನೀನು.
ಜಗಳ ತೆಗಿತಿ ಅಲ್ ಮರೆ, ನನಗೆ ಯಾವಾಗಾರ ಹೊರಗೆ
ಈ ರೊಕ್ಕ ಈ ರೊಕ್ಕ ನಿನ್ನ ಹತ್ರ ಇಟ್ಕೊ ಬೇಕಾಗಿಲ್ಲ ನನಗೆ. ಏನಾಗ್ತೇನೆ ಈ ಸೊಕ್ಕಿನ ಇದು ಇರೋ ಇಟ್ಕೊಳಕ್ ಹೋಗ್ಬೇಡ ನನಗೆ. ಇಡೀ ದಿವಸ ನಾನು ನಿನ್ನೆಲ್ಲ ಚೆಕ್ ಮಾಡೀನಿ, ಪರ್ಸ್ನಾಗ ರೊಕ್ಕ ಇರಲಿಲ್ಲ. ಈ ದಡಗಿನ ಪರ್ಸ್ನಾಗ ರೊಕ್ಕ ಹೆಂಗೆ ಬರ್ತಾವ?
ಅವ್ರು ಕೊಡದ ನೀನ್ ರಾತ್ರಿ ಕೊಟ್ಟಾರ ಇಟ್ಟಿನಲ್ಲಿ, ರಾತ್ರಿ ತಂದು ಕೊಟ್ಟಾರ ಇಟ್ಟಿನ, ನೀವು ನೋಡ್ರೇನ?
ಹ್ಞೂ ಅರ್ಥ ಆಗತ್ತೆ ನನಗೆ. ಏನಾಗ್ತೇನೆ ಅರ್ಥ ಆಗತ್ತೆ ನನಗೆ. ನೋಡು, ನಿನ್ನ ಜೊತೆ ಜಗಳ ತಗೋಬೇಕು ಅನ್ನೋ ಉದ್ದೇಶ ನನಗಿಲ್ಲ. ನೀ ಮಾಡೋದು ನನಗೆ ಆಗ್ತಿಲ್ಲ, ನೀ ಮಾಡೋದು ನನಗೆ ಆಗ್ತಿಲ್ಲ ಅಷ್ಟ.
ಮತ್ ಏನ್ ಮಾಡಾಕತ್ತೀರಿ ಈಗ? ಈಗ ಏನ್ ಮಾಡಾಕತ್ತೀರಿ
ನಾನು ಇದು ಮಾಡಕ್ ಹೋಗ್ಬೇಡ ನೀನು ಸುಮ್ಮನೆ.
ನೋಡ್ರಿ, ಈ ವಿಡಿಯೋ ಮುಖಾಂತರ ನಾವೇನು ಹೇಳ್ಬೇಕು ಅಂತಿದ್ದೀವಪ್ಪ ಅಂತಂದ್ರೆ, ಯಾವುದೊಬ್ಬ ಹೆಣ್ಮಕ್ಳಿಗೆ ದುಡ್ಯಾಕತ್ತವ್ರಿ, ಅದ್ರ ಮೇನ್ ಇಂಪಾರ್ಟೆಂಟ್ಲಿ ಈ ರೀತಿ ನಾನೇನು ಮಾಡಿ ತೋರಿಸಿದ್ನಿ, ಈ ರೀತಿ ಮಾಡಕ್ಕೆ ಹೋಗ್ಬಿಡ್ರಿ. ಅಳ್ಬೇಡವ, ಇರಲಿ ಅಳಕ್ಕೆ ಹೋಗ್ಬೇಡ.
ಇಲ್ಲ.
ಅದ ಯಾಕಪ್ಪ ಅಂದ್ರೆ ಒಬ್ಬರ ಸಿಸ್ಟರ್ ಈ ವಿಡಿಯೋ ಮಾಡಕ್ಕೆ ಮೇನ್ ಕಾರಣ ಏನಪ್ಪ ಅಂತಂದ್ರೆ, ಒಬ್ಬರು ಸಿಸ್ಟರ್ ಕಾಮೆಂಟ್ ಹಾಕಿದ್ರೆ, ಅಣ್ಣ ಒಬ್ಬ ಹೆಣ್ಮಗಳ ದುಡಿತಿರ್ತಾಳು ಮನ್ಯಾಗ, ಆ ಗಂಡ ಏನು ಕೆಲಸ ಇರಂಗಿಲ್ಲ, ಆದರೂ ಆ ಹೆಣ್ಮಗಳ ಮೇಲೆ ಏನು ಮಾಡ್ತಿರ್ತಾನೆ, ದಬ್ಬಾಳಿಕೆ ಮಾಡ್ತಿರ್ತಾನೆ, ಅದನ್ನು ಒಂದು ವಿಡಿಯೋ ಮುಖಾಂತರ ತೋರಿಸ್ರಿ ಅಂತ ಹೇಳಿದ್ರು. ಸೊ ಅದಕ್ಕೆ ನಾವು ಈ ರೀತಿ ಮಾಡಿ ತೋರಿಸಿದ್ದೀವಿ. ನನ್ನ ಅನಿಸಿದ ಮಟ್ಟಿಗೆ ಇದಕ್ಕಿಂತ ಇನ್ನೂ ಚಲೋದು ಆಗ್ಬೋದಾಗಿತ್ತೇನೋ ಅಂತ ಅನಿಸೈತಿ.
ನಮಗ ಹ್ಞೂ
ಯಾಕಂದ್ರೆ ನಮ್ಮ ಜನರ ಕೊರತೆ ಇದ್ದ ಕಾರಣಕ್ಕೆ ನಾವು ಏನು ಮಾಡಿವಿ, ಇಬ್ಬರೊಳಗನ ಒಂದು ಸ್ವಲ್ಪ ಏನೋ ಮೈಂಡ್ನಾಗ ಆಗಿನ ಟೈಮ್ದಾಗ ಈ ರೀತಿ ಮಾಡ್ಬೇಕಂತ ಹೇಳಿ ಮಾಡೀವಿ. ಎಷ್ಟು ಸರಿಯಾಗೈತಿ ಬಿಟ್ಟೈತಿ ಗೊತ್ತಿಲ್ಲ. ಆದ್ರೆ ನಂದೇನ ಈ ವಿಡಿಯೋ ಮಾಡಿದ್ನ ನನ್ಗೆ ಒಳಗೆ ಫೀಲಿಂಗ್ ಆಗಿದೆ ಏನಪ್ಪ ಅಂತಂದ್ರೆ, ಏನಪ್ಪ ನಾನು ಹೆಂಡತಿ ಈ ರೀತಿ ಮಾತಾಡಿನಲ್ಲ ಅನ್ನೋ ಒಂದು ಫೀಲ್ ನನಗೆ ಬಂತ. ಯಾಕಂದ್ರೆ ಈ ರೀತಿ ನಾನು ಎಂದೂ ಮಾತಾಡೋಕೆ ಹೋಗಿಲ್ಲ, ವಿಡಿಯೋ ಮುಖಾಂತರ ಮಾಡ್ಬೇಕಂತೇಳಿ ಈ ಮಾತು ಬಂದಾವ.
ಫಸ್ಟ್ ಆಫ್ ಆಲ್ ನಾನ ತಂದು ದುಡ್ದು ಇವ್ರಿಗೆ ನಾ ಹಾಕೇ ಇಲ್ಲ. ಸುಮ್ಮನೆ ಅದು ಜಸ್ಟ್ ಟೈಮ್ ಪಾಸಿಗೆ ಯಾವಾಗಾರ ಹೊಲಿತಿರ್ತೀನಿ ಅಷ್ಟೆ.
ಆಕೆಗೆ ಭಾಳ ನನಗೆ ಕಿರಿಕಿರಿ ಕೊಟ್ಟಾಗ ನಾನು ಅದನ್ನು ಏನಪ್ಪ ಟೈಲರಿಂಗ್ ಮಿಷಿನ್ ತಂದು ಕೊಟ್ಟಿನಿ, ಕಲಿಬಾ ಅಂತೇಳಿ, ಟೈಮ್ ಪಾಸ್ ಆಗೋದಿಲ್ಲ ಅಂತೇಳಿ.
ಹ್ಞೂ ಹ್ಞೂ
ಇರಲಿ, ಇದೊಂದು ಸೆಕೆಂಡರಿ. ನಾವು ಮೇನ್ ವಿಡಿಯೋ ಮಾಡೋ ಉದ್ದೇಶ ಅದು ಆಗಿತ್ತು.
ಹ್ಞೂ
ಮತ್ತು ಇನ್ನೊಂದು ಏನು ಹೇಳ್ತೀನಪ್ಪ ಅಂತಂದ್ರೆ, ಯಾವುದೋ ಬೇಕು ಹೆಣ್ಮಗಳು ಪಾಪ ಕೆಲಸ ಮಾಡಕತ್ತಾಳಂದ್ರೆ ಆಕೆಗೆ ವ್ಯಾಲ್ಯೂ ಕೊಡ್ರಿ. ಯಾಕಂದ್ರೆ ಅವ್ರ ಕಷ್ಟ ಅವ್ರಿಗೆ ಗೊತ್ತ. ಹುಡುಗರು ಹೊರಗೆ ಹೊರಗೆ ದುಡಿತಾರ, ದುಡಿಯಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಹುಡುಗರ್ಗಿಂತ ಹುಡುಗರಿಗೆ ಹುಡುಗರು ಕಷ್ಟ ಗೊತ್ತಾ, ಹೆಣ್ಮಕ್ಳಿಗೆ ಮನ್ಯಾಗ ಮಾಡೋರಿಗೆ ಮನೆಯವ್ರ ಕಷ್ಟ ಗೊತ್ತಾ.
ಹುಡುಗಿಯರಿಗೆ ಏನು ಕಷ್ಟ ಆಗತ್ತಂದ್ರ, ಹುಡುಗಿಯರು ಕೆಲ್ಸಕ್ಕೆ ಹೋಗ್ಲಿಕ್ಕಂದ್ರ ಪರವಾಗಿಲ್ಲ ಬಿಡು, ಹೆಂಗನ ಅಡ್ಜಸ್ಟ್ ಆಗಿ ಮಾಡ್ಕೊಂಡು ಹೋಕಾರ. ಕೆಲ್ಸಕ್ಕೆ ಹೊಂಟಿದ್ರಪ್ಪ ಅಂತಂದ್ರ ಮನ್ಯಾಗಿನ ಕೆಲಸ ಮಾಡ್ಬೇಕು, ಅಲ್ಲಿ ಹೊರಗಿನ ಕೆಲಸ ಮಾಡಿ ಬರ್ಬೇಕು, ಮತ್ತು ಹೊಳ್ಳಿ ಇಲ್ಲಿ ಬಂದು ಎಲ್ಲ ಕೆಲಸ ಸಂಭಾಳಿಸ್ಬೇಕು. ಗ ಇವ್ರ ಮ ಯಜಮಾನ್ರುಗಳ್ದ ಯಾರು ಈಗ ನಮ್ದಂತರೂ ನಮ್ಮ ಜಸ್ಟ್ ನಾವು ವಿಡಿಯೋ ಸಂಬಂಧ ಮಾಡಾಕತ್ತೇವೆ ಬಿಡು. ಮಕ್ಕಳದು ಇದ್ದು ಅಂದ್ರೆ ಆ ಹುಡುಗರಿಗೆ ಸ್ಕೂಲಿಗೆ ಕಳಿಸ್ಬೇಕು, ಟಿಫಿನ್ ಬಾಕ್ಸ್ ಕಟ್ಕೋಬೇಕು, ಅವ್ರು ಬಂದು ಮತ್ತೆ ಬಟ್ಟೆ ತೊಳಿಬೇಕು, ಎಲ್ಲ ಕೆಲಸ ಅವ್ರು ಸಂಭಾಳಿಸ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ.
ಅದ್ರಾಗ ಒಂದೇ ಕೆಲಸ ಏನಾರು ಪೆಂಡಿಂಗ್ ಬಿದ್ದಿತ್ತಂದ್ರೆ ನಾವು ಬಂದ ಕೂಡಲೇ ಏನಂತೀವಿ, ಏ ಈ ಕೆಲಸ ಯಾಕೆ ಮಾಡಿಲ್ಲ ಅಂತ ಕೇಳ್ತೀವಿ.
ಏನು ಮಾಡಾಕತ್ತಿ ನೀ ಮನ್ಯಾಗ ಅಂತ.
ಅದು ಅದು ಇದು ತಪ್ಪು ಅನ್ಸತ್ತೆ ನನಗೆ. ಯಾಕಂದ್ರೆ ಪಾಪ ಅದ್ರ ಕಷ್ಟ ಅವ್ರಿಗೆ ಗೊತ್ತ. ಪಾಪ ಪುರ್ಸೊತ್ತು ಇರಂಗಿಲ್ಲ ಬೆಳಗ್ಗೆಯಿಂದ ಏನಪ್ಪ ಈವ್ನಿಂಗ್ವರೆಗೂ, ರಾತ್ರಿ ಮನ್ಕೊಳ್ಳೋವರೆಗೂ. ಅವರಿಗೆ ಮುಂಜಾನೆ ಏನು ನಾಷ್ಟ ಮಾಡಲಿ, ಮಧ್ಯಾಹ್ನ ಏನು ಊಟಕ್ಕೆ ಮಾಡಲಿ, ಹುಡುಗರ್ನ ಕಳಿಸ್ಬೇಕು, ಹುಡುಗರ್ನ ಕರ್ಕೊಂಬರ್ಬೇಕು, ಇದನ್ನು ಮಾಡಬೇಕು, ಅದನ್ನು ಮಾಡಬೇಕು, ಆ ಕೆಲಸ ಈ ಕೆಲಸ, ಪಾಪ ಎಂಗೇಜ್ ಇರ್ತಾರೆ. ನಾವು ಹೊರಗಿನವ್ರು ಏನು ಅನ್ಸತಿ, ಏ ನಾವು ಕೆಲಸ ಮಾಡಿ ಬಂದೀವಿ, ಇವ್ರ ಮನ್ಯಾಗ ಖಾಲಿ ಕುಂತಾರೆ ಅನ್ಸತಿ. ಸೊ ನಾನೇನ ದುಡ್ಯಾಕತ್ತ ಹೆಣ್ಮಕ್ಳಿಗೂ ಓಕೆ, ದುಡಿಲಾರಂಥ ಹೆಣ್ಮಕ್ಳಿಗೂ ಓಕೆ. ಹೆಣ್ಮಕ್ಳು ದುಡಿತಿಲ್ಲಂದ್ರೆ ಆಕೆ ದುಡ್ಡು ಬರ್ತಿಲ್ಲ, ಆದ್ರೆ ಮನ್ಯಾಗ ಕೆಲಸ ಮಾಡತ್ತಾಳೆ, ಅದು ಒಂದು ದುಡಿಮೆನ.
ಹ್ಞೂ
ಆ ಕಾರಣಕ್ಕೆ ಯಾವುದೋ ಹೆಣ್ಮಕ್ಳಿಗೆ ಹೀಯಾಳಿಸಿ ನೋಡಕ್ಕೆ ಹೋಗ್ಬೇಡ್ರಿ, ರೆಸ್ಪೆಕ್ಟ್ ಕೊಡ್ರಿ ಎಲ್ಲರಿಗೆ ಅಂತ ಹೇಳ್ತೀನಿ ನಾನು. ಈ ವಿಡಿಯೋ ಮುಖಾಂತರ ಮೇನ್ ಇದನ್ನ ಹೇಳ್ಬೇಕಾಗೈತೆ ರೀ, ನಾವು ಹೇಳಿದ್ದೀವಿ.
ಇನ್ನೊಂದು, ಹುಡುಗ ಕೆಲಸ ಮಾಡಿ ಹುಡುಗಿ ಮನ್ಯಾಗಿದ್ರು ಸರಿ, ಹುಡುಗಿ ಕೆಲಸ ಮಾಡಿ ಹುಡುಗ ಮನ್ಯಾಗಿದ್ರು ಸರಿ, ಒಬ್ರಿಗೊಬ್ರು ಮೊದ್ಲ ಸ್ವಲ್ಪ ರೆಸ್ಪೆಕ್ಟ್ ಇರಬೇಕು.
ಅವ್ರು ನಾ ಮೇಲು ನೀ ಕೀಳು ಅನ್ನಕ್ಕೆ ಹೋಗ್ಬಾರ್ದು. ಹುಡುಗಿಯರು ಹುಡುಗರಿಗೆ ರೆಸ್ಪೆಕ್ಟ್ ಕೊಡ್ರಿ, ಹುಡುಗರು ಹುಡುಗಿಯರಿಗೆ ಕೊಡ್ರಿ. ಯಾಕಂದ್ರೆ ನಾ ಕೆಲಸ ಮಾಡಕತ್ತೀನಿ ಅನ್ನೋ ಅಹಂಕಾರ ಸೊಕ್ಕು ನಮ್ಮ ಅಂತಕ್ಕೆ ಇರಬಾರ್ದು, ಅವರು ತಂದು ಹಾಕ್ತೀನಿ ಮಾಡ್ತೀನಿ ಅನ್ನೋ ಸೊಕ್ಕು ಅವ್ರ ಅಂತಕ್ಕೂ ಇರಬಾರ್ದು. ಇಬ್ಬರು ಹೊಂದ್ಕೊಂಡು ಮಾತಾಡ್ಕೊಂಡು ಒಂದು ಜೀವನ ನಡ್ಸಕತ್ರ ಜೀವನ ಭಾಳ ಚಂದ ಇರ್ತೈತಿ. ಈ ವಿಡಿಯೋದಾಗ ಒಂದು ಸೀನ್ ಬಂತು, ನೀ ರೊಕ್ಕ ತಂದು ನೀನು ರೊಕ್ಕ ಯಾರಿಗೆ ಬೇಕಾಗೈತೆ ತಗೋ ಅಂತ ಹೇಳಿ ಮಕ್ಕದ ಮ್ಯಾಗ ಎಸೆದು.
ಹಾಂ,
ಈ ಥರ ಆಲ್ಮೋಸ್ಟ್ ಎಲ್ಲರ ಒಬ್ರ ಎಲ್ಲರ ಜೀವನದಾಗ ಇರಂಗಿಲ್ಲ, ನೂರಕ್ಕೆ ಒಬ್ರ ಜೀವನದಾಗ ಈ ಥರ ಇದ್ದೇ ಇರ್ತೈತಿ. ನಾನು ನಾನು ನೋಡ್ದಂಗೆ ಇರ್ತೈತಿ. ಸೊ ಆ ಥರ ಮಾಡಿದ್ರೆ ಅವರು ದುಡಿದು ದುಡಿಬೇಕು, ನೀವು ಹೇಳಿದ ಕೆಲಸನೂ ಮಾಡಬೇಕು, ಮತ್ತು ನಿಮ್ಮ ಸಂತೋಷ ಪಡ್ಸಕ್ಕೆ ಹೋಗಿ ಅವರಿಗೆ ಹೊಳ್ಳಿ ಹರ್ಟ್ ಮಾಡ್ಕೋಬೇಕು. ಆ ಸೀನ್ ಜಸ್ಟ್ ಏನ ನಾವು ಆ ಥರ ತೋರಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ ಆ ಸೀನ್ ಮಾಡಿದ್ದು.
ಲಕ್ಷ್ಮಿ
ನಿಜ ಆ ಥರ ಇರಂಗಿಲ್ಲ.
ಲಕ್ಷ್ಮಿನ ಯಾವತ್ತೂ ಒಗ್ಯಾಕೆ ಹೋಗ್ಬೇಡ್ರಿ, ನಮಸ್ಕಾರ ಮಾಡಿ ತೊಳೆದು ಕಲೀರಿ. ನಾನು ಹಂಗೆ ಮಾಡಿದ್ದ ವಿಡಿಯೋದಕ್ಕೆ ತೋರಿಸ್ಬೇಕಂತೇಳಿ, ಯಾಕಂದ್ರೆ ದುಡ್ಡಿನ ವ್ಯಾಲ್ಯೂ ಗೊತ್ತಿರ್ಲಾರ್ದವ್ರು ಮಾಡ್ತಾರನ್ನೋ ಮಾತು ನೀವು ಆಮೇಲೆ ನನಗೆ ಅಂದಿರ, ಅಣ್ಣ ಏನಪ್ಪ ಹಂಗೆ ಹೋಗೋದು ಬಿಟ್ಟು ರೊಕ್ಕ ಅನ್ನೋ ಮಾತು. ಇಲ್ಲ, ಆಕೆ ರೊಕ್ಕ ಮೊದಲ ಇಟ್ಟಿರ್ತಾಳ, ನನಗೆ ಗೊತ್ತಿರಂಗಿಲ್ಲ. ನಾನು ಆಕಿನ ಮುಖದ ಮೇಲೆ ಬೇಕತ್ಲೆ ನಾ ಸಿಟ್ಟು ಮಾಡೋದು ಒಂದು ಕಾರಣಕ್ಕೆ ಹಂಗೆ ಮಾಡಿ ನಾನು.
ಹ್ಞೂ
ದಯವಿಟ್ಟು ಯಾರು ದುಡ್ಡನ್ನು ಇನ್ನೊಬ್ರಿಗೆ ಮುಖದ ಮೇಲೆ ಹಿಂಗೆ ಹಾಕಕ್ಕೆ ಹೋಗ್ಬೇಡ್ರಿ. ನಾ ಹಾಕಿದಂಗೆ ನಾನು ವಿಡಿಯೋ ಮುಖಾಂತರ ಇದನ್ನು ಇದೇ ರೀತಿ ನಿಮಗೆ ತೋರಿಸ್ಬೇಕಂತೇಳಿ ನಾವು ಪ್ಲ್ಯಾನ್ ಹಾಕಿದ್ವಿ, ತೋರಿಸಿದ್ವಿ
ಹ್ಞೂ ಏನೋ ಒಂದು ಅನ್ಕೊಂಡು ಮಾಡೀವಿ, ಹೆಂಗಾಗೈತೆ ಏನೋ ಅಂತ ಹೇಳಿ ಗೊತ್ತಿಲ್ಲ. ಅದು ಹೆಂಗಾಗೈತಿ ಅಕ್ಕ, ಕರೆಕ್ಟಾಗಿ ಚಂದ ಆಗೈತಿ ಅಂಥೇಳಿ ಅದು ಚಿತ್ರ ನಾವು ಮಾಡಿದ್ದು ಏನದು ಕಂಟೆಂಟ್ ಕರೆಕ್ಟ್ ಆಗೈತೆ ಇಲ್ಲೋ ಅದು ಸೀನ್
ನಿಮ್ಗೆ. ನಾವು ಏನು ಮಾಡ್ತೀವಿ ರೀ, ಏನೋ ಒಂದು ಮಾಡ್ಬೇಕಂದ್ರೆ ಒಂದು ಕಥೆಯನ್ನು ಕ್ರಿಯೇಟ್ ಮಾಡ್ಬೇಕಂತೀವಿ. ಕತೆ ತಕ್ಕ ನಮ್ಮ
ಕ್ರಿಯೇಟ್ ಮಾಡ್ತೀವಿ, ಬಟ್ ಅದನ್ನ ಮಾಡಕ್ಕೆ ನಮಗೆ ವಾಪಸ್ ಎಕ್ಸಿಕ್ಯೂಟ್ ಮಾಡಕ್ಕೆ ಯಾರು ಇರಂಗಿಲ್ಲ.
ಈಗ ನೋಡ್ರಿ, ಒಬ್ಬ ಒಂದು ಹೀರೋ ಒಂದು ಹೀರೋಯಿನ ಪಿಕ್ಚರ್ ಮಾಡ್ತಾರಂದ್ರೆ ಅವ್ರಿಗೆ ಕತೆ ಹೇಳೋರು ಒಬ್ರು ಇರ್ತಾರೆ. ನೀ ಹಿಂಗೆ ಮಾಡಪ್ಪ, ಇಲ್ಲೇ ನಿಂತು ಇದೇ ಮಾತು ಹೇಳ್ಬೇಕು ಅಂತೇಳಿ. ಇಲ್ಲಿ ಏನಾಗ್ಬಿಟ್ಟೈತೆ ಅಂದ್ರೆ ನಾವು ಇಬ್ಬರಾಗ್ಬಿಟ್ಟಿವಿ, ನಮಗೆ ಯಾವುದೇ ರೀತಿ ಸಪೋರ್ಟ್ ಇಲ್ಲ ಇಲ್ಲಿ. ಹೌದಾ? ಇವು ಕೈಗಳಿಂದ ಕೈಗಳ ಸಪೋರ್ಟ, ನಾವು ಕೈಗಳಿಂದ ಏನು ಹಿಡಿದು ಮಾಡ್ತೀವಿ ಅದನ್ನ ಅಂತೇಳಿ ಪುಣ್ಯಕ್ಕೆ ಅದೊಂದು ಸ್ಟ್ಯಾಂಡ್ ಐತೆ ಅಂತ ಹೇಳಿ ಜೀವನ ನಡೆದೈತಿ.
ಎಕ್ಸಾಂಪಲ್ ಓದೋದು ನಾವಾಗೈತಿ, ಬರ್ಸೋದು ನಾವಾಗೈತಿ. ಹ್ಞೂ ಹ್ಞೂ
ನಮಗೆ ಥರ್ಡ್ ಪರ್ಸನ್ ಯಾರು ಸಿಗಲಿ, ಅವಾಗ ನಾನು ಇನ್ನೂ ಒಳ್ಳೆ ವಿಡಿಯೋ ಮಾಡಿ ಹಾಕ್ತೇನೆ ಅಂತ ಹೇಳ್ತೀನಿ.
ಹ್ಞೂ
ನನಗೆ ಅನ್ಸಿದ ಮಟ್ಟಿಗೆ ನಾನು ನೌಕರಿ ಮುಗಿಸಿ ಮನೆಗೆ ಹೋದಾಗ ನನ್ನ ವಿಡಿಯೋ ಒಳ್ಳೆ ರೀತಿ ಸಿಗ್ತಾವೆ, ಎಲ್ಲ ಜನರ ಜೋಡಿ ತೆಗಿಬೇಕಾಗತ್ತೆ ಅನಿಸೈತಿ.
ಕಂಟೆಂಟ್ ಬರ್ತಾವ.
ಅಲ್ಲಿ ಮಟ್ಟ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ನಿಮ್ಮನ್ನು ಮನೋರಂಜನೆ ಮಾಡ್ತೀವಿ, ಒಂದು ಒಳ್ಳೆ ಮೋಟಿವೇಶನ್ ಕೊಡ್ತೀನಿ ಅಂತ ಹೇಳ್ತೀನಿ.
ಹ್ಞೂ ಹಾಂ, ಇನ್ನೊಂದು ಮೇನ್ ಹೇಳ್ಬೇಕು, ಇವ್ರಿಗೆ ಗೊತ್ತಿಲ್ಲದು. ನಾವು ಹೋದ ಸಲ ಒಂದು ಕಿರುಚಿತ್ರ ಮಾಡಿದ್ವಿ, ಅದು ಸಣ್ಣದ ಇಂಥದ ಒಂದು ವಿಡಿಯೋ ಮಾಡಿದ್ವಲ್ಲ ರೀ, ಇದು ಸಿಟ್ ಹಳ್ಳಿ ಹುಡುಗಿ ಸಿಟಿ ಗಂಡ ಅಂದ್ರೆ ಇವ್ರು ಫುಲ್ ಅದ್ರೊಳಗೆ ಸಿಟ್ ಸಿಟ್ ಮಾಡಿದ್ರು.
ಕಿರುಚಿತ್ರ ಮಾಡಿದ್ದೆ ಹಳ್ಳಿ ಹುಡುಗಿ ಸಿಟಿಗಂಡ.
ನಾ ಅದ್ರೊಳಗೆ ಅತ್ತಂಗೆ ಮಾಡಿದ್ನಲ್ಲ. ನನಗೆ ನಮ್ಮ ಕಡೆದವ್ರು ಒಂದಿಬ್ರು ಫೋನ್ ಮಾಡಿದ್ರು, ಏನಂದ್ರು, ಏ ನಿಜವಾಗ್ಲೂ ಹಂಗೆ ಸಿಟ್ ಸಿಟ್ ಮಾಡ್ಯಾನ. ಒಬ್ಬರು ಗೊತ್ತಿರ್ಲಾರವ್ರು ಏನು ತಿಳ್ಕೊಂಡಿರು, ನಮ್ಮ ವೈನಿ ಆಗ್ಬೇಕು ಅವರು ವಿಡಿಯೋ ನೋಡಿದ್ರಂತ, ಅಯ್ಯೋ ಶಾಣಮ್ಮನ ಗಂಡ ನಿಜವಾಗ್ಲೂ ಹಂಗೆ ಅದಾನೇನ ಪಾಪಕಿ ಕೇಳಿಲ್ಲ, ನಾ ಹೇಳಿದ್ದಿಲ್ಲ, ನಿಜವಾಗ್ಲೂ ಅಳಾಕತ್ತಿದ್ಲಲ್ಲ ಅಂತ ಅವರು ಇನ್ನೊಬ್ರಿಗೆ ಕೇಳಿದ್ರು. ಏ ಇಲ್ಲ, ಅವ್ರು ವಿಡಿಯೋ ಸಂಬಂಧ ಮಾಡ್ಯಾರ ಅಂತ ಹೇಳಿ ಅದು ಜಸ್ಟ್ ಅದನ್ನೊಂದು ತೋರಿಸ್ಬೇಕಂತ ಮಾಡ್ಯಾರ ಅಂದರು. ಈಗ ಮಾಡಿದ್ದಾದ್ರೂ ವಿಡಿಯೋಗೋಸ್ಕರ ಕಂಟೆಂಟ್ ಅಂತ ಅಷ್ಟ ಮಾಡೀವಿ, ನಿಜ ಜೀವನದಾಗ ಹಾಗೇನಿಲ್ಲ.
ಏನು ಅವ್ರ ಹೆಸರು ಹೇಳು, ಅವ್ರ ಹೆಸರು ಹೇಳು.
ಆಲ್ಮೋಸ್ಟ್ ವೈನಿ ಆಕಿ.
ನೋಡ್ರಿ ಇವ್ರು ವೈನಿಯವ್ರ, ನಾನು ಹೇಳೋದಿಷ್ಟ, ನಾನು ಯಾವುದೇ ರೀತಿ ಒಬ್ಬರ ಮನಸ್ಸಿಗೆ ನೋವು ಆಗುವಂಥ ಮಾತುಗಳನ್ನ ಆಡಕ್ಕೆ ಹೋಗೋದಿಲ್ಲ. ಏನಾ ಕಾರಣ ನಾನು ಯಾರ ಕಣ್ಣ ನೀರು ಹಾಕ್ಸೋದಿಲ್ಲ.
ನಾನು ನಿಜವಾಗ್ಲೂ ಫಸ್ಟ್ ಸ್ಟಾರ್ಟಿಂಗ್ ವಿಡಿಯೋ ಮಾಡಿದಾಗ ಹತ್ತಿರಲಿಲ್ಲ ನಿಜ ಹೇಳ್ಬೇಕಂದ್ರೆ.
ಹೌದಾ?
ಸೆಕೆಂಡ್ ಇವ್ರು ಕುಂತ ನಾವಿಬ್ರು ಏನು ಮಾತಾಡಕತ್ತಿದ್ವಿ ಅವಾಗ ನಿಜ ಹತ್ತಿದ್ದು. ಸ್ಟಾರ್ಟಿಂಗ್ ಏನು ಹತ್ತಿಲ್ರಿ ನಾನು, ಅವಾಗ ಸುಳ್ಳು ಕೇಳ್ಬೇಕು.
ನಿನ್ನ ಕಣ್ಣ ನೀರಿಗೆ ನನ್ನ ಎಲ್ಲರೂ ಕಣ್ಣ ಕೆಟ್ಟ ಮಾಡಿ ಅಂತಂದ.
ಹಾಂ, ಅದಕ್ಕೆ ಹೇಳಕತ್ತೀನಿ ನಾನು, ನಿಜವಾಗ್ಲೂ ಹೇಳಕತ್ತೀನಿ.
ಹೌದು,
ನಾ ಫಸ್ಟ್ ಸ್ಟಾರ್ಟಿಂಗ್ ಏನು ಹತ್ತಿರಲಿಲ್ಲ, ಜಸ್ಟ್ ಹತ್ತರ ಥರ ಆ್ಯಕ್ಟಿಂಗ್ ಮಾಡಿದ್ದೆ. ಹಾಗಾಗಿ ಯಾರೂ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ಹತ್ತಿದ್ದ ಥರ ಸೀನ್ ಮಾಡೋದು, ಇವ್ರು ಏನಾರು ಸಿಟ್ಟು ಮಾಡಿದ್ರೆ ಅಣ್ಣ ಹಂಗಿರ್ಬೇಕು, ಅಕ್ಕ ಅಳಕತ್ತಾಳ, ಅಣ್ಣ ಪ್ಲೀಸ್ ಅಣ್ಣ ಅಕ್ಕನ ಅಳ್ಸಕ್ಕೆ ಹೋಗ್ಬೇಡ್ರಿ ಅಂತೇಳಿ
ಒಂದ ಮಾತಾಡ್ರಿ, ನಾನು ಕ್ಲಿಯರ್ ಕಟ್ಟಾಗಿ ಸಿಟ್ ಮಾಡಕ್ಕೆ ಹೋಗೋದಿಲ್ಲ. ಮುಗೀತು, ನಾನು ಸಿಟ್ ಮಾಡಕ್ಕೆ ಹೋಗೋದಿಲ್ಲ. ನಾವಿಬ್ಬರು ಭಾಳ ಒಳ್ಳೆಯ ರೀತಿಯ ಅಂಡರ್ಸ್ಟ್ಯಾಂಡಿಂಗ್ ಹೊಂಟೀವಿ, ಸಿಟ್ ಮಾಡಕ್ಕೆ ಹೋಗೋದಿಲ್ಲ.
ಸಿಟ್ಟು ಮಾಡಕ ನಾವಿಬ್ರು ಹಂಗೆ ಸಿಟ್ಟಾಗುವಂಥ ಸೀನೇ ಇರಂಗಿಲ್ಲ. ಇಬ್ರ ಏನು ನಮ್ಮಿಬ್ರು ಲೋಕನ ಬೇರೆ
ನಾ ಹೇಳೋದು ಫೈನಲಾಗಿ ಇಷ್ಟ, ಇರುವಷ್ಟು ದಿನ ಎಷ್ಟು ದಿನ ಇರ್ತೀವಿ, ಯಾವಾಗ ಹೋಗ್ತೀವಿ ಗೊತ್ತಿಲ್ಲ. ಇರುವಷ್ಟು ದಿನ ಎಲ್ಲರ ಜೊತೆ ನಕ್ಕೊಂತೀರಿ, ನಗಸ್ಕೊಂತೀರಿ, ಜೀವನ ಭಾಳ ಸುಂದರವಾಗಿರ್ತದೆ ಅಂತ ಹೇಳ್ತೀನಿ.
ಇಷ್ಟ. ಹ್ಞೂ
ಬಗೆಹರಿಸ್ಬಿಡ್ತೀನಿ ಅಷ್ಟು ಹೇಳಿ.
ಬಗೆಹರಿಸ್ತೀವಿ. ನಮ್ಮ ಈ ಕಿರುಚಿತ್ರ ನಿಮ್ಗೆ ಅಂದ್ರೆ ಕಿರುಚಿತ್ರ ಅನ್ನೋಕ್ಕಿಂತ ಒಂದು ಜಸ್ಟ್ ಒಂದು ಈ ವಿಡಿಯೋ ಕಂಟೆಂಟ್ ಶಾರ್ಟ್ ವಿಡಿಯೋ ನಮ್ಗೆ ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊತೀನಿ.
ಒಂದು ಶಾರ್ಟ್ ವಿಡಿಯೋ ಅದು. ಹಾಂ,
ಇಷ್ಟ ಆಗಿದ್ರೆ ಕಮೆಂಟ್.
ನನಗೂ ಭಾಳ ಇಂಟ್ರೆಸ್ಟ್ ಐತೆ ಏನಾರ ಮಾಡ್ಬೇಕಂತೇಳಿ, ಬಟ್ ನನಗೆ ಇದು ಇಲ್ಲ.
ಕಂಟೆಂಟ್ ಬರಿತೀವಿ ಎಲ್ಲ, ಬೇಕಂದ್ರೆ ಇಂಥ ಸ್ಕ್ರಿಪ್ಟ್ ಬರಿ ಅಂದ್ರೆ ಎಲ್ಲ ಬರಿತೀವಿ, ಎಲ್ಲ ಮಾಡ್ತೀವಿ. ಮೇನ್ ಪ್ರಾಬ್ಲಮ್ ಪ್ರತಿ ವಿಡಿಯೋದಾಗ ಅದ ಹಿಡಿಯೋದು ಸರಿ ಇರಂಗಿಲ್ಲ. ಕರೆಕ್ಟಾಗಿ ಕ್ಯಾಮ್ರಾ ಹಿಡಿಯೋಕೆ ಕ್ಯಾಮ್ರಾಮನ್ ಇರಂಗಿಲ್ಲ. ಇನ್ನೊಂದು ಇಬ್ಬರ ಏನು ಮಾಡಿದ್ರು ಇಬ್ಬರ ಮಾಡ್ಬೇಕಾಕೈತಿ. ಯಾವುದೇ ಒಂದು ಪಾತ್ರ ಮಾಡ್ಬೇಕಂದ್ರೆ ಇಬ್ಬರ ಮಾಡ್ಬೇಕಾಕೈತಿ. ಹಂಗಾಗಿ ನಾವೇನು ಮಾಡ್ಬಿಡ್ತೀವಿ, ಹೋಲ್ ಬಿಡು ನಾರ್ಮಲ್ ವ್ಲಾಗ್ ಮಾಡಿದ್ರೆ ಅದು ಬಿಡು ಅಂತ ಹಿಂಗೆ ಸರ್ಕೊಂಡ್ಬಿಡ್ತೀವಿ ಅಷ್ಟೇ. ಮತ್ತು ಇದು ಬಿಟ್ಟರೆ ಏನು ಇರಂಗಿಲ್ಲ. ಆದರೂ ಬಿಡಂಗಿಲ್ಲ, ಟ್ರೈ ಮಾಡಿ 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 ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ವಿಡಿಯೋ ಮಾಡಿ ಹಾಕತ್ತೀವಿ.
ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ. ನಾವು ಪ್ರಯತ್ನ ಬಿಡಂಗಿಲ್ಲ, ಪ್ರಯತ್ನ ಮಾಡ್ತಾನೆ ಇರ್ತೀವಿ.
ಹ್ಞೂ ಹ್ಞೂ
ನೀವು ಹೇಳ್ತೀರಿ, ಮತ್ತು ಯಾವ್ರ ನಿಮ್ಮ ಹತ್ರ ಸ್ಟೋರಿ ಇದ್ರಂದ್ರೆ ನಮಗೆ ಹೇಳ್ರಿ, ನಾವು ಅದ್ರ ಪ್ರಕಾರ ಏನಾರ ಒಂದು ಪ್ಲ್ಯಾನ್ ಹಾಕ್ತೀವಿ. ಸ್ಟೋರಿ ಹೇಳೋದು ಹೇಳ್ತೀರಿ, ಸ್ವಲ್ಪ ನಮ್ಮ Instagram I D ಐತಿ, ಅಲ್ಲಿ ಬಂದು ಉದ್ದಕ್ಕೆ ಸ್ಟೋರಿ ಹೇಳ್ಬಿಡ್ರಿ.
ಇನ್ನೊಬ್ರು ಹೇಳ್ಯಾರ ಅದು ಇದು ಒಗಟುಗಳ ಒಡಪುಗಳ ಬಿಡಿಸೋದ ಒಗಟುಗಳ ಅಂತ ಹೇಳ್ಯಾರ.
ಇಲ್ಲ ಮಾಡೋಣ್ರಿ. ಯಾರು ನಿಮಗೆ ಈ ರೀತಿ ಏನಾರ ನಿಮ್ಮ ಮೈಂಡ್ನಾಗ ಒಂದು ಸ್ಟೋರಿ ಮಾಡಿಸ್ಬೇಕು ಇವ್ರ ಕಡೆಯಿಂದ ಅಂತ ಓಡ್ತೈತಂದ್ರೆ Arjusharu Official Instagram ಬಂದ್ಬಿಟ್ಟು ಏನು ಮಾಡ್ರಿ, ವಾಯ್ಸ್ ಕಾಲ್ ಮಾಡಿರಿ, ಇಲ್ಲ ಟೆಕ್ಸ್ಟ್ ಮೆಸೇಜ್ ಮಾಡಿರಿ, ನಿಮ್ಗೊಂದು ಸ್ಟೋರಿ ಹೇಳ್ಬೇಕಂತೀನಿ ಅಂತ ಹೇಳ್ರಿ, ಕಾಲ್ ಮಾಡಿರಿ, ನೀವು ಹಾಕ್ರಿ.
ಹ್ಞೂ ಇಲ್ಲ ವಾಯ್ಸ್ ಮೆಸೇಜ್ ಹಾಕ್ರಿ, ಎನಿಥಿಂಗ್.
ನಾವು ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ನಾವು ಕಾಲಿಗೆ ರೆಸ್ಪಾನ್ಸ್ ಮಾಡ್ತೀವಿ, ಮೆಸೇಜಿಗೆ ರೆಸ್ಪಾನ್ಸ್ ಮಾಡ್ತೀವಿ, ನಿಮ್ಮ ಕಾಮೆಂಟಿಗೆ ರೆಸ್ಪಾನ್ಸ್ ಮಾಡ್ತೀವಿ.
ಹ್ಞೂ ಹ್ಞೂ
ನೀವು ಕಾಲ್ ಮಾಡಿದ್ರಿ ಆ ಕತೆ ನಮಗೆ ಇಷ್ಟ ಆತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ನಾಲ್ಕು ಜನರ ಮುಂದೆ ತಂದು ಇಡ್ತೀವಿ.
ಮಾಡ್ತೀವಿ. ನಮಗದು ಹೆಂಗನ ಆಗಿರಲಿ, ಎಷ್ಟರ ಕಷ್ಟ ಅಂದ್ರೆ ನಮಗೆ ಮಾಡಕ್ಕೆ ಎಷ್ಟು ಪ್ರಾಬ್ಲಮ್ ಅನ್ಸಿದ್ರು ನಿಮ್ಮ
ಆಲ್ಮೋಸ್ಟ್ ಮೋಟಿವೇಟ್ ಆಗಿರ್ಬೇಕು ಇನ್ನೊಬ್ಬರ ಜನಕ್ಕೆ, ಹಿಂಗೆ ಮಾಡಬಾರ್ದು, ಹಿಂಗೆ ಮಾಡಿದ ತಪ್ಪ, ಹಿಂಗೆ ನಾವು ಇರ್ಬೇಕಂತ ಅವ್ರಿಗೆ ಗೊತ್ತಾಗ್ಬೇಕು.
ಹ್ಞೂ
ಆ ರೀತಿ ಆದ್ರೆ ನಾನು ಮಾಡಕ್ಕೆ ರೆಡಿ ರೀ.
ಅದ್ರೊಳಗೆ ಒಂದು ಯಾವ್ದಿದ್ರು ಒಂದು ಒಳ್ಳೆಯ ಸಂದೇಶ ಇರ್ಬೇಕು ಲಾಸ್ಟ್.
ಹ್ಞೂ
ಈಗ ನಾವು ಹೆಂಗೆ ಇದು ಹೇಳಿದ್ವಿ ಅಂದ್ರೆ ಒಬ್ರಿಗೊಬ್ರು ಭೇದ ಭಾವ ಮಾಡಬಾರ್ದು, ಈ ಥರ ಒಂದು ಏನಾರ ಒಂದು ಕಂಟೆಂಟ್ ಒಳ್ಳೆಯ ಸಂದೇಶ ಇರಬೇಕು. ಆ ಥರ ಇತ್ತಂದ್ರೆ ಖಂಡಿತ ನಾವಿಬ್ಬರು ಮಾಡಾಕ್ತೀವಿ.
ಏನೋ ಅಂದ್ರೆ ಈಗ ಇದು ಬ್ಲೌಸ್ ಏನೈತ್ರಲ್ಲ, ಅವತ್ತು ಹೊಲ್ಯಾಕ ತುಟ್ಲ ಅದ ನೋಡ್ರಿ ಬ್ಲೌಸ್ ಇದೆ ಈ ರೀತಿ ಆಗೈತಿ.
ಹ್ಞೂ ಅದ ನೋಡ್ರಿ, ಇದು ಹೇಳಿದೆ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಟ್ ಹ್ಞೂ
ಕಣ್ಣು ಮುಚ್ಚು, ಕಣ್ಣು ಮುಚ್ಚು.
ಈ ರೀತಿ ಆಗೈತೆ ನೋಡ್ರಿ ಇದು.
ಹಿಂದ
ಈ ಕಡೆ ತಿಂದು ತೋರ್ಸಿನ ಅದಕ್ಕೆ ಈ ರೀತಿ ಹೊಲ್ದ ನೋಡ್ರಿ.
ಹ್ಞೂ ಈ ತ್ರೀ ಸ್ಲೀವ್ಸ್ ಐತಿ.
ಇದಕ್ಕೆ ಯಾವ ಮ್ಯಾಚಿಂಗ್ ಅಂತ ಕೇಳಿದ್ನಿ, ಈ ಮ್ಯಾಚಿಂಗ್ ಐತಿ ಇದಕ್ಕೆ.
ಹಾಂ, ಇವ್ರು ಅಗಳೇ ಕೇಳಿದ್ರಿ ನನಗೆ ಈ ಸೀರೆಗೆ ಇದಕ್ಕೆ ಏನು ಮ್ಯಾಚಿಂಗ್ ಅಂದ್ರು, ಅದಕ್ಕೆ ನಾ ಹಿಂಗೆ ಹಿಡಿದು ತೋರಿಸಿದೆ.
ಎಲ್ಲಿ ಮ್ಯಾಚಿಂಗ್ ಆಯಿತೋ ಏನು ಸುದ್ದಿ ದೇವರಬಲ್ಲ.
ಇವೆರಡು ಮ್ಯಾಚಿಂಗ್ ಅದ ನೋಡಂತ. ಅಪೋಸಿಟ್ ಬ್ಲೌಸ್ ಇಷ್ಟೇ ಕೊಟ್ಟ
ಕೋಳಿ ಕೋಳಿ ಪುಚ್ಚಿದ್ದಂಗೆ ಐತಿ ಅದ.
ಅವ್ರೇ. ಸುಮ್ಮ ಏನು ಟ್ರೆಂಡಿಂಗ್ ಬರ್ತಾವಂತ ನಾವು ಅಂತ ಹೊಳ್ದ ಉಟ್ಕೊಳ್ದೆ ಎರಡು ದಿವ್ಸ ಮತ್ತೆ.
ಬಾಕಿ ನಮ್ಮ ವಿಡಿಯೋ ನೋಡ್ಕೊಂತೀರಿ, ಸಪೋರ್ಟ್ ಮಾಡ್ರಿ ಮಾಡ್ಕೊಂತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನಿಮ್ಮ ಮನ್ಸಿಗೆ ಏನು ಅನಿಸಿಕೆ ಅಂತ ಅದನ್ನು ಕಮೆಂಟ್ ಮಾಡಿರಿ.
ಹ್ಞೂ
ಯಾರ್ಯಾರ ಇವತ್ತ ಮತ್ತು ನಾಳೆ ಬರ್ತಡೇಯನ್ನು ಆಚರಣೆ ಮಾಡತ್ತೀರಿ ಎಲ್ಲರಿಗೂ many advancely happy many more happy returns of the day.
ಹ್ಞೂ
ಇವತ್ತು ಬರ್ತಡೇ ಮಾಡ್ಕೊಳಕತ್ತವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ನಾಳೆ ಮುಖಂಡ್ರಿ.
ಯಾಕಂದ್ರೆ ಯಾರೋ ಒಬ್ರು ಕಮೆಂಟ್ ಹಾಕಿದ್ರೆ ಅವ್ರ ಹೆಸರು ನೋಡೋಕ್ಕಾಗಿಲ್ಲ ನನಗೆ.
ಓಕೆ, ಇವತ್ತ ನಾಳೆ ನಾಡ್ದ ಅಚ್ಚಿ ನಾಡ್ದ ಯಾರ್ಯಾರು ನಾವು ಹಂಗೆ ದಿನ ಲಾಸ್ಟ್ ಯಾರಾರ ಇರಲಿ, ಯಾರು ಬರ್ತಡೆ ನಮ್ಮ ಲಾಗ್ ಯಾರು ನೋಡ್ತಿರ್ತೀರಿ ನೀವು ಹೇಳಲಿಕ್ಕೂ ಪರವಾಗಿಲ್ಲ.
ಪುಟ ಆದ್ರೆ
ನಮ್ಮ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಯಾ ಸಿಸ್ಟರ್ ಯಾರೋ ಹೇಳಿದ್ರೆ ನಿಮ್ಮ ಹೆಸರು ನೆನಪು ಬಂದಿಲ್ಲ, ಅದಕ್ಕೆ ಈ ರೀತಿ ಹೇಳ್ತೀನಿ. ನಿಮಗೆ ಹೇಳೇನ್ರಿ ಇದನ್ನ ಪರ್ಟಿಕ್ಯುಲರ್ಗೆ ತಿಳ್ಕೊಂಬಿಡ್ರಿ ನೀವು.
ಹ್ಞೂ ಇವರು ನಾನು ಎಲ್ಲರಿಗೆ. <laughs> ಮತ್ತೆ ಸಿಗುನ್ರಿ ಮುಂದಿನ ವಿಡಿಯೋದಾಗ, ಅಲ್ಲಿವರೆಗೂ ಬಾಯ್ ಬಾಯ್.
ಮುಂದಿನ ವಿಡಿಯೋದಾಗ ಸಿಗ್ತೀರಿ.